ನಮಸ್ಕಾರ ವೀಕ್ಷಕರೇ, mannina maga ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನ್ sindhura. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಪವರ್ ಟಿವಿ mannina maga ಕಾರ್ಯಕ್ರಮದ ಮೂಲಕ ನಾಡಿನ ಪ್ರಗತಿಪರ ಯಶಸ್ವಿ ಆಧುನಿಕ ಕೃಷಿಕರನ್ನ ಪರಿಚಯ ಮಾಡ್ತಾ ಬರ್ತಾ ಇದೆ. ಯುವಕರು ಇತ್ತೀಚೆಗೆ ಬಹಳಷ್ಟು ಜನ ಕೃಷಿ ಬಗ್ಗೆ ಆಸಕ್ತಿಯನ್ನ ವಹಿಸ್ತಾ ಇದ್ದಾರೆ. ಒಂದ್ ಕಡೆ ಕೆಲ್ಸ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳಿ ಊರ್ ಬಿಟ್ಟು ಬೆಂಗಳೂರಿಗೆ ಬಂದು ಬೇರೆಯವ್ರ ಕೈ ಕೆಳಗಡೆ ಅತಿ ಕಡಿಮೆ ಸಂಬಳಕ್ಕೆ ಕೆಲಸ ಮಾಡ್ತಾ ಇರುವಂತ ವರ್ಗ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಬಹಳಷ್ಟು ಮಂದಿ ಯುವಕರು ಅವರವರ ಊರಲ್ಲೇ ಇದ್ಕೊಂಡು, ಕುಟುಂಬದ ಜೊತೆ ಇದ್ಕೊಂಡು, ಕೃಷಿ ಮಾಡ್ಕೊಂಡು, ಕೃಷಿಯಲ್ಲಿ ಸಾಧನೆ ಮಾಡ್ಕೊಂಡು, ಕೃಷಿಯಲ್ಲೇ ಹೆಚ್ಚು ಆದಾಯವನ್ನ ಗಳಿಸ್ತಾ ನೆಮ್ಮದಿಯ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಅಂತ ಒಬ್ಬ ಯುವ ಕೃಷಿಕನನ್ನ ನಾನ್ ನಿಮ್ಗೆ ಪರಿಚಯ ಮಾಡ್ತೀನಿ.
ಹೆಸರು ಸುಜಯ್ ರಾಘವೇಂದ್ರ ಭಟ್. ಊರು ಉತ್ತರ ಕನ್ನಡ ಜಿಲ್ಲೆ sirasi ತಾಲೂಕು ಹೊಸಳ್ಳಿ. ವೃತ್ತಿ ಕೃಷಿ ಕನ್ಸಲ್ಟೆಂಟ್. ಇವರು ಸುಜಯ್ ರಾಘವೇಂದ್ರ. ಕೃಷಿಯಲ್ಲಿ ಎಂಎಸ್ಸಿ ಪದವೀಧರನಾಗಿರುವ ಈ ಯುವ ರೈತ ಕೇಂದ್ರ ಸರ್ಕಾರದ ರೈತಪರ ಯೋಜನೆಗಳನ್ನು ಫಲಾನುಭವಿಗಳಿಗೆ ತಲುಪಿಸುವ ಮಹತ್ವದ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿದ್ದಾರೆ. ಸುಜಯ್ ರಾಘವೇಂದ್ರ ಭಟ್ ಅವರದು ಹೊಸಹಳ್ಳಿಯಲ್ಲಿ ಹದಿನೈದು ಎಕರೆ ಜಮೀನಿದೆ. ಈ ಜಮೀನಿನಲ್ಲಿ ಸುಜಯ್ ರಾಘವೇಂದ್ರ ಹಾಗೂ ಅವರ ಸಹೋದರ ಸೇರಿಕೊಂಡು ದೊಡ್ಡ ಕೃಷಿ ಕ್ರಾಂತಿಯನ್ನೇ ಮಾಡಿದ್ದಾರೆ. ಸುಜಯ್ ಸಹೋದರ ಹೂ ತರಕಾರಿಗಳನ್ನ ವೈಜ್ಞಾನಿಕವಾಗಿ ಬೆಳೆಸುವ ಪಾಲಿ ಹೌಸ್ ಬಿಸ್ನೆಸ್ ಮಾಡ್ತಿದ್ರೆ, ಕಿರಿಯ ಸಹೋದರ ಸುಜಯ್ ಊರಿನಲ್ಲಿ ಕೃಷಿ ಜವಾಬ್ದಾರಿಯನ್ನ ನಿರ್ವಹಿಸುತ್ತಿದ್ದಾರೆ. ತಮ್ಮ ಜಮೀನಿನಲ್ಲಿ ವೈಜ್ಞಾನಿಕವಾಗಿ ಅಡಕೆ, ಬಾಳೆ, ಸೀಬೆ, ಕಿತ್ತಳೆ ಮತ್ತು ನಿಂಬೆ ಬೆಳೆಸಿದ್ದಾರೆ. ಈ ಯುವಕ ಕೃಷಿಯಲ್ಲಿ ಸದಾ ಒಂದಿಲ್ಲೊಂದು ಪ್ರಯೋಗಗಳನ್ನ ಮಾಡುತ್ತಿರುತ್ತಾರೆ. ಈಗ ದೇಶದಲ್ಲೇ ಅತ್ಯಂತ ವಿಶಿಷ್ಟವೆನಿಸಿದ ನಲವತ್ತೈದು ಬಗೆಯ ಹಲಸನ್ನ ಬೆಳೆಸುತ್ತಿದ್ದಾರೆ. ಹಲಸಿನ ಗಿಡಗಳು ಸಮೃದ್ಧವಾಗಿ ಬೆಳೆದಿವೆ. ಈಗ ಅವು ಇನ್ನೂ ಅಬ್ಸರ್ವೇಷನ್ ಹಂತದಲ್ಲಿವೆ. ಒಂದು ವೇಳೆ ಅದೇನಾದರೂ ಸಕ್ಸಸ್ ಆದ್ರೆ ಹಲಸಿನ ಹಣ್ಣಿನ ಕೃಷಿಯಲ್ಲಿ ಒಂದು ದೊಡ್ಡ ಕ್ರಾಂತಿಯೇ ಆಗುತ್ತದೆ ಎನ್ನಲಾಗುತ್ತಿದೆ. So we wish him a grand success.
ಅವ್ರು ಏನೇನ್ ಬೆಳೀತಾರೆ, ಏನು ಎತ್ತ ಅಂತ ನಾನು ಅವರನ್ನೇ ಮಾತನಾಡ್ತಾ ಹೋಗ್ತೀನಿ. ನಮಸ್ತೆ ಸುಜಯ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
Thank you so much ನಮ್ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗೋದಕ್ಕೆ ಒಪ್ಕೊಂಡಿದ್ದಕ್ಕೆ. ಫಸ್ಟ್ ಆಫ್ ಆಲ್ ಸೊ ನಿಮ್ಮ ಬಗ್ಗೆ ಒಂದು ಚಿಕ್ಕ ಪರಿಚಯ ಮಾಡ್ಕೊಡಿ.
ನಾವು ಮೂಲತಃ sirasi ತಾಲೂಕಿನ ಹೊಸಳ್ಳಿ ಗ್ರಾಮದವರು. ನಮ್ಮ ಮನೆಯಲ್ಲಿ ಒಟ್ಟು ನಾವು ಆರು ಜನ ಇದ್ದೀವಿ. ನಾನು, ನನ್ನ ಹೆಂಡತಿ, ಅಣ್ಣ ಮತ್ತು ಅತ್ತಿಗೆ, ಅತ್ತಿಗೆ ಒಬ್ಬ ಮಗ, ಹಾಗೆ ನನ್ನ ತಾಯಿಯವರು. ನಾವು ಮೂಲತಃ ಮೊದಲಿಂದನೂ ಕೃಷಿ ಕುಟುಂಬದವರು. ನಮ್ಮ ಫ್ಯಾಮಿಲಿಯ ಬಿಸ್ನೆಸ್ ಕೂಡ ಇದೆ. ನಾವು ಈ ಪಾಲಿ ಹೌಸ್ ಮಾಡೋದಾಗಲಿ, ಶೇಡ್ ಹೌಸ್ ಕನ್ಸ್ಟ್ರಕ್ಷನ್ಸು, ಡ್ರೈಯರ್ ಮಾಡ್ತೀವಿ. ಹಾಗೆ ಇತರ ಇಲಾಖೆಯ ಬೇರೆ ಬೇರೆ ರೀತಿಯ ಈ ಬ್ಯಾಂಕ್ ಫಿಸಿಬಲ್ ರಿಪೋರ್ಟನ್ನು ರೆಡಿ ಮಾಡಿ ನಾವು ರೈತರ ಮಟ್ಟಕ್ಕೆ ತಲುಪಿಸೋದಾಗಲಿ ಅಥವಾ ಉದ್ಯಮಿಗಳಿಗೆ ನೀಡ್ತಾ ಇದ್ದೀವಿ. ಅದರೊಟ್ಟಿಗೆ ನಮ್ಮ ಒಟ್ಟು ಹದಿನೈದು ಕ್ಷೇತ್ರದ ಅಡಿಕೆ ತೋಟ ಜೊತೆಗೆ ಇತರ ಉಪಬೆಳೆಗಳನ್ನು ನಾವು ಸಮೃದ್ಧವಾಗಿ ಬೆಳೀತಾ ಇದ್ದೀವಿ. ಉಪಬೆಳೆಗಳಲ್ಲಿ ಮುಖ್ಯವಾಗಿರೋದು ಕಾಳುಮೆಣಸು, ಅದರ ನಂತರ ಸ್ಥಾನವನ್ನು ಬಾಳೆ ತುಂಬಿಕೊಳ್ಳುತ್ತೆ. ಅದರ ಹೊರತಾಗಿ ಈಗಿತ್ತಲಾಗಿ ಏನು ನವೀನ ಹಣ್ಣುಗಳ ಪರಿಕಲ್ಪನೆ ಮೂಡ್ತಾ ಇದೆ, ಅದರಲ್ಲಿ ಪೇರಲ ಇದೆ, ಕಿತ್ತಳೆಯನ್ನು ಬೆಳೀತಾ ಇದ್ದೀವಿ, ಮಾಡ ಅಗಲ ಇದೆ, ಲಿಂಬು ಇದೆ, ದಾಲ್ಚಿನ್ನಿ ಇದೆ, ಹಾಗೆ ಸ್ವಲ್ಪ ಮಟ್ಟಿನ ವಿವಿಧ ಕಲೆಕ್ಷನ್ಗಳ ಹಲಸನ್ನು ಹಾಕಿದ್ದೀವಿ. ಬೆಣ್ಣೆಹಣ್ಣಿನ ಗಿಡಗಳಿದೆ, ಮಾವಿನ ತಳಿಗಳನ್ನು ಬೆಳೆಸ್ತಾ ಇದ್ದೀವಿ.
ಸೊ ಹಣ್ಣುಗಳನ್ನ ಬೆಳಿಬೇಕು ಅನ್ನುವಂಥ ಪರಿಕಲ್ಪನೆ ಯಾಕೆ?
ಮೂಲವಾಗಿ ನಾನು ಓದಿದ್ದು ಕೃಷಿಯಲ್ಲಿ ಎಮ್ ಎಸ್ ಸಿ.
ಓಕೆ.
ನನ್ನ ಹೆಂಡತಿ ಕೂಡ ಕೃಷಿಯಲ್ಲಿ ಎಮ್ ಎಸ್ ಸಿ ಮಾಡಿದ್ದಾಳೆ.
ಓಕೆ.
ನಮಗೆ ಯಾರಿಗೂ ಹೊರಗಿನ ಅಥವಾ ಈ ಜಾಬ್ ಓರಿಯೆಂಟೆಡ್ ಮಾಡಲಿಕ್ಕೆ ಇಷ್ಟ ಇಲ್ಲ.
ಇಷ್ಟ ಇಲ್ಲ.
ನಮ್ಮ ತೋಟ ಇದೆ, ಸಮೃದ್ಧವಾಗಿದೆ. ಆ ತೋಟವನ್ನು ಮುಂದುವರ್ಸ್ಕೊಂಡು ಹೋಗುವಂಥ ನಿಟ್ಟಿನಲ್ಲಿ ನಾವು ನೇರವಾಗಿ ಬಂದಿರೋದು ಕೃಷಿಗೆ.
ಹ್ಮ್
ಕೃಷಿಯಲ್ಲಿ ಎಲ್ಲರೂ ಕೂಡ ನಮ್ಮಲ್ಲಿ ಅಡಿಕೆಯನ್ನು ಮೇಜರಾಗಿ ಬೆಳೀತಾ ಇದ್ದಾರೆ.
ಹ್ಮ್
ಸೊ ಅದರೊಟ್ಟಿಗೆ ನಾವೇನಾದ್ರು ಹೊಸದಾಗಿ ಮಾಡಬೇಕು ಅಥವಾ ಹೊಸದಾಗಿ ಮಾಡುವಂಥ ಆಸೆ ಇರೋದ್ರಿಂದ ಒಂದು ಪ್ರಯೋಗಕ್ಕೆ ನಾವು ಕಿತ್ತಳೆ ಜಾತಿ ವರ್ಗದ ಗಿಡಗಳನ್ನು ಬೆಳೆಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಮೊದಲ ಹಂತದಲ್ಲಿ ಕೂರ್ಗಿನ ಕಿತ್ತಳೆಯನ್ನು ಸಿ ಎಸ್ ಐ ಆರ್ ಅಥವಾ ಏನು ಹಿರೇಹಳ್ಳಿ ಸೆಂಟರ್ ಇದೆ, ಅಲ್ಲಿಂದ ನಾವು ಅದನ್ನು ಖರೀದಿ ಮಾಡಿದ್ವಿ.
ಹ್ಮ್ ಹ್ಮ್
ಮೊದಲು ಒಂದು ವರ್ಷದ ಮೊದಲೇ ಬುಕ್ ಮಾಡಬೇಕಿತ್ತು. ಬುಕ್ಕಾಗಿ ಅವರು ಸಸ್ಯನ ನೀಡಿದರು. ಅಲ್ಲಿಂದ ತಂದು ನೇರವಾಗಿ ಇದನ್ನು ನಾಟ್ಯ ಮಾಡಿದ್ವಿ. ನಾಟ್ಯ ಮಾಡಿ ಹೊತ್ತಿಗೆ ನಾಲ್ಕು ವರ್ಷ ಆಗಿದೆ.
ನಾಲ್ಕು ವರ್ಷ ಆಗಿದೆ. ಸೊ ಫ್ರೂಟ್ನಿಂಗ್ ಸ್ಟಾರ್ಟ್ ಆಗಿ
ಫ್ರೂಟಿಂಗ್ ಸ್ಟಾರ್ಟ್ ಆಗಿ ಎರಡು ವರ್ಷ ಆಗಿದೆ. ಕಳೆದ ವರ್ಷ ಒಂದು ಸ್ವಲ್ಪ ಮಟ್ಟಿನ ಫ್ರೂಟಿಂಗ್ ಇತ್ತು.
ಎರಡ್ ವರ್ಷ ಆಗಿದೆ.
ಈ ವರ್ಷ ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಫ್ರೂಟಿಂಗ್ ಆಗಿದೆ.
ಸೊ ಹೋಗೋಣ ನಿಮ್ ಫಾರ್ಮ್.
ಬನ್ನಿ.
ಪ್ರಕೃತಿ ಮಧ್ಯೆ ಇರೋದೇ ಒಂದು ಅದೃಷ್ಟ. ನೀವೆಲ್ಲ ಒಂಥರ ಬ್ಲೆಸ್ಡ್
ಹಾಂ,
ಲೈಫ್ ಅಂತ ಅನ್ಸುತ್ತೆ ನಮ್ಗೆಲ್ಲ ಕಂಪೇರ್ ಮಾಡಿದ್ರೆ.
ಆ್ಯಕ್ಚುಲಿ ನಮಗೊಂಥರ ಖುಷಿ ಇದೆ, ಯಾಕಂದ್ರೆ ಇಲ್ಲೇ ಹುಟ್ಟಿ ಬೆಳೆದಿರೋದಕ್ಕೆ ಕಾಡಿದೆ ಅಥವಾ ನಮಗಿನ್ನು ಕಾಡಿನ ಮಧ್ಯದಲ್ಲಿ ಒಬ್ಬಂಟಿ ಇರ್ತೀವಿ ಅನ್ನೋದು ಯಾವುದೇ ಫೀಲಿಂಗ್ ಬರೋ ಬರೋದಿಲ್ಲ.
ಹ್ಮ್ ಫೀಲಿಂಗ್ ಇಲ್ಲ. ಸೊ ಇದು ನೀವು ಫೋರ್ ಇಯರ್ಸ್ ಆಗಿದೆ. ಹಾ
ಇದು ನಾಲ್ಕು ವರ್ಷ ಆಗಿದೆ. ಇದು ಚೆಸ್ ಚಟ್ಟಳ್ಳಿ ಅಂತೇಳಿ ರಿಸರ್ಚ್ ಸ್ಟೇಷನ್ ಇದೆ.
ಹಾ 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 ಹಾ
ಅಲ್ಲಿ ಬೇರೆ ಬೇರೆ ರೀತಿಯ ಹಣ್ಣುಗಳು, ತರಕಾರಿಗಳ ಮೇಲೆ ರಿಸರ್ಚ್ ಮಾಡ್ತಾರೆ.
ಓಕೆ.
ಅದು ಗೌರ್ಮೆಂಟಿನ ಇನ್ಸ್ಟಿಟ್ಯೂಷನ್, ಸೆಂಟ್ರಲ್ ಗೌರ್ಮೆಂಟಿಂದು.
ಹ್ಮ್ ಹ್ಮ್
ಅಲ್ಲಿ ನಾವು ಇದನ್ನು ಬುಕ್ ಮಾಡಿದ್ವಿ.
ಹ್ಮ್
ಗ್ರಾಫ್ಟೆಡ್ ಸಸಿಗಳನ್ನು ಅವ್ರು ನೀಡ್ತಾರೆ.
ಓಕೆ.
ಅದನ್ನು ನಾವು ಅಲ್ಲಿಂದ ತಂದ್ಕೊಂಡು ಗಿಡಗಳ ಅಂತರ ಬಂದು ಗಿಡದಿಂದ ಗಿಡಕ್ಕೆ ಹನ್ನೆರಡು ಅಡಿ ಇದೆ, ಗಿಡಕ್ಕೆ ಹನ್ನೆರಡು ಅಡಿ ಇದೆ, ಸಾಲಿಂದ ಸಾಲಿಗೆ ಎಂಟು ಅಡಿ ಇದೆ.
ಗಿಡದಿಂದ ಗಿಡಕ್ಕೆ ಹನ್ನೆರಡು ಅಡಿ. ಹಾ, ಎಂಟ್ eight by twelve.
eight By ಟ್ವೆಲ್ಲಲ್ಲಿ ನಾವು ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಇದು ಅತ್ಯಂತ ಅಗಲವಾಗಿ ಬೆಳೆಲ್ಲ ಅಥವಾ ನೇರವಾಗಿ ಮುಖಾಂತರ ಹೋಗಲ್ಲ, ಒಂದು ರೀತಿಯ ಬುಷ್ನ ಗಿಡವನ್ನು ಪಡ್ಕೊಳ್ಳುತ್ತೆ.
ಓಕೆ.
ಕನಿಷ್ಠ ಮೂರು ವರ್ಷದ ನಂತರ ಇದರ ಫ್ರೂಟಿಂಗ್ ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟ್ ಆಗುತ್ತೆ
ಸ್ಟಾರ್ಟ್ ಆಗುತ್ತೆ. ಸೊ ಪ್ರೋನಿಂಗ್ ಮಾಡ್ತಾ ಇರ್ತೀರಾ ಅವಾಗ ಅವಾಗ?
ಸದ್ಯಕ್ಕೆ ನಾವೀಗ ಪ್ರೂನಿಂಗ್ ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ.
ಮುಂದಿನ ಹಂತದಲ್ಲಿ ಅವಶ್ಯಕತೆ ಬಿದ್ದರೆ ಮಾತ್ರ ಮಾಡಬೇಕು ಅನ್ನೋ ಒಂದು ಗಮನದಲ್ಲಿದೆ.
ಓಕೆ. ಸೊ
ಸದ್ಯದ ಪರಿಸ್ಥಿತಿಯಲ್ಲಿ ಇದೆ ಅಂದರೆ ಗಿಡ ತುಂಬ ಚೆನ್ನಾಗಿ ಬೆಳೀತಾ ಇದೆ, ಯಾವುದೇ ರೀತಿ ಪ್ರೂನಿಂಗ್ನ ಅವಶ್ಯಕತೆ ಇಲ್ಲ, ಅತ್ಯಂತ ಕ್ರೌಡ್ ಆಗಿಲ್ಲ ಅಥವಾ ಲ್ಯಾಂಕಿ ಗ್ರೋತ್ ಕೂಡ ಇಲ್ಲ, ಕಡಿಮೆ ಗ್ರೋತು ಇಲ್ಲ.
ಹಾ ಹಾ ಸೊ ಕಿತ್ತಳೆ ಬೆಳೆಯೋದಕ್ಕೆ ಇದೇ ತರ ವಾತಾವರಣ ಇರ್ಬೇಕು ಅನ್ನೋದೇನಾದ್ರು ಇದೆಯಾ ಅಥವಾ ಹೇಗೆ?
ಆ್ಯಕ್ಚುಲಿ ಇದನ್ನು ಫಸ್ಟು ಬೆಳೀಲಿಕ್ಕಿಂತ ಮುಂಚೆ ಒಂದು ಎರಡು ಕಡೆ ಅನುಭವವನ್ನು ತಗೊಂಡೆ ಅಥವಾ ಬೆಳೆದವ್ರನ್ನ ವೀಕ್ಷಣೆ ಮಾಡಿಕೊಂಡೆ.
ಹ್ಮ್ ಹ್ಮ್
ಮೊದಲು ನಾನು ಹೋಗಿದ್ದು ಚೆಸ್ತಿನ ಚಟ್ಟಳ್ಳಿಗೆ.
ಹ್ಮ್
ಅಲ್ಲಿ ಅವರದ್ದು ಕಿತ್ತಳೆ ಗಿಡಗಳ ಪ್ಲಾಟ್ ಇದು ಒಂದು ಸಪ್ರೇಟಾಗಿ ಮಾಡ್ಕೊಂಡಿದ್ದಾರೆ, ಬೇರೆ ಬೇರೆ ರೀತಿಯ ಕಲೆಕ್ಷನ್ಸ್ ಕೂಡ ಇದೆ.
ಹ್ಮ್ ಓಕೆ.
ಸೊ ಅಲ್ಲಿ ನೋಡಿ ಬಂದಮೇಲೆ ಫಸ್ಟ್ ನಾನು ಭೇಟಿ ಮಾಡಿರೋದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್.
ಹ್ಮ್
ಅಲ್ಲಿ ಸತೀಶ್ ಹೆಗಡೆಯವರು ಮತ್ತು ಗಣೇಶ್ ಹೆಗಡೆ ಅಂತ ಇಬ್ಬರು ವಿಜ್ಞಾನಿಗಳಿದ್ದಾರೆ.
ಹ್ಮ್
ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ಹೇಳಿರುವಂಥದ್ದು ಲಿಂಬು ಜಾತಿಗಳು ನಮ್ಮಲ್ಲಿ ಸೆಟ್ ಆಗುತ್ತೆ, ಕಿತ್ತಲೆ ಹೇಳುವ ಈ ವಾತಾವರಣಕ್ಕೆ sirasi ಅಥವಾ ನಮ್ಮ ಉತ್ತರ ಕನ್ನಡ ಭಾಗಕ್ಕೆ ಲಿಂಬು ತಳಿಗಳು ಸೆಟ್ ಆಗುತ್ತೆ, ಬರುತ್ತೆ.
ಈ ಈ ಈ ವಾತಾವರಣಕ್ಕೆ. ಹಾ ಹಾ ಹ್ಮ್
ಕಿತ್ತಲೆ ಮಾಡಿದವ್ರು ಯಾರೂ ಇಲ್ಲ, ನೀವೊಂದು ಟ್ರೈ ಮಾಡ್ಬೋದು ಅಂತೇಳಿ ಒಂದು ಹೋಪನ್ನು ಕೊಟ್ಟರು.
ಹ್ಮ್
ಅದೇ ರೀತಿ ನನ್ನ ರೆಗ್ಯುಲರ್ ಕನ್ಸಲ್ಟೆಂಟ್ ಇದ್ದಾರೆ, ಡಾಕ್ಟರ್ ವಿ ಎಂ ಹೆಗಡೆ ಅಂತೇಳಿ, ಪ್ರೈವೇಟ್ ಕನ್ಸಲ್ಟೇಷನ್.
ಹ್ಮ್ ಹ್ಮ್
ಅವ್ರನ್ನ ಭೇಟಿಯಾದಾಗ ಅವರು ಡೆಫಿನೆಟ್ಲಿ ಬರುತ್ತೆ ಕಿತ್ತಲೆ, ನೋ ಡೌಟ್ ಅದರಲ್ಲಿ, ಬಟ್ ಅದರ ಕ್ವಾಲಿಟಿ ಮತ್ತು ಅದರ ಈಲ್ಡ್ ಹೇಗಿದೆ ಅದನ್ನು ಡಿಪೆಂಡ್ ಆಗುತ್ತೆ ಇಲ್ಲಿ ಕ್ಲೈಮೇಟಿಗೆ, ಟ್ರೈ ಮಾಡ್ಬೋದು ಅಂತ ಅವರೊಂದು ಹೋಪ್ ಕೊಟ್ಟರು.
ಓಕೆ. ಹ್ಮ್
ಅವ್ರ ಹೋಪ್ ತಗೊಂಡು ನೇರವಾಗಿ ನಾಟಿ ಮಾಡಿದ್ರು.
ಸೊ ಎಷ್ಟ್ ನಾಟಿ ಮಾಡಿದಿರಿ?
ನೂರು ಗಿಡಗಳನ್ನು ನಾಟಿ ಮಾಡಿದ್ದೇನೆ.
ನೂರು ಗಿಡ ಇದೆ.
ನೂರು ಗಿಡ ಇದೆ.
ಓಕೆ ಓಕೆ ಸೊ ನೂರು ಹೆಲ್ದಿ ಆಗಿದೆ.
ಆಲ್ಮೋಸ್ಟ್ ಇದು ಆ ನೂರು ಹೆಲ್ದಿಯಾಗಿದೆ.
ಓಕೆ, ಸೊ ಇದರಲ್ಲಿ ನೋಡ್ಬೋದಲ್ಲ ಫ್ರೂಟ್.
ಸದ್ಯದ ಪರಿಸ್ಥಿತಿಯಲ್ಲಿ ಇನ್ನೂ ತೊಂದರೆ ಇಲ್ಲ. ಇದರಲ್ಲಿ ಈಗ ಈಗೇನಿದೆ, ಡಿಸೆಂಬರ್ ತಿಂಗಳು ಆ್ಯಕ್ಚುಲಿ ಫ್ರೂಟ್ ಹಾರ್ವೆಸ್ಟಿಂಗ್ ಮುಗಿದಿರುವಂಥ ಸಮಯ.
ಹಾ ಹಾ ಹಾ
ಆ್ಯಕ್ಚುಲಿ ಏನಿದೆ, ಅಕ್ಟೋಬರ್ ಎಂಡ್ ಮತ್ತು ನವಂಬರ್ ಏನಿದೆ ಅತ್ಯಂತ ತುಂಬ ಚೆನ್ನಾಗಿ ಕ್ರೌಡೆಡ್, ಅಂದರೆ ಹೆವಿ ಈಲ್ಡಿಂಗ್ ಇರುತ್ತೆ.
ಹ್ಮ್ ಹ್ಮ್ ಓಕೆ, ಸೊ ಇದು ಅದರದೇ ನಾವು ಬಿದ್ದಿರೋದು.
ಸದ್ಯ ಇದೇನಿದೆ ಲಾಸ್ಟ್ ಕೊಯ್ಲು, ಇದೊಂದು ಸ್ವಲ್ಪ ರೋಗ ರುಜಿನಗಳು ತಗುಲಿರುವಂಥದ್ದು ಅಥವಾ ಲಾಸ್ಟ್ ಕೊಯ್ಲು ಬಿರುವಂಥದ್ದು ಬಿದ್ದಿರುತ್ತೆ.
ಹಾ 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 ಇದಕ್ಕೆ ರೋಗ ಅಂದ್ರೆ ಯಾವ ತರ ರೋಗ ಬರುತ್ತೆ?
ಆ್ಯಕ್ಚುಲಿ ಇದಕ್ಕೆ ಒಂದು ಅಂತಂದರೆ ಹಣ್ಣಿನ ನೊಣ ಅಟ್ಯಾಕ್ ಆಗುತ್ತೆ. ಹಣ್ಣು ಆದಮೇಲೆ ಅದು ಹಣ್ಣನ್ನು ಏನು ಸೈಜ್ ಬರುತ್ತೆ, ಮ್ಯಾಂಗೋದಲ್ಲಿ ಏನು ಫ್ರೂಟ್ ಫ್ಲೈ ಬರುತ್ತೆ, ಅದೇ ರೀತಿ ಇದಕ್ಕೂ ಕೂಡ ಅದನ್ನು ಚುಚ್ಚಿ ಪಂಚರ್ ಮಾಡುತ್ತೆ ಆ ರಸವನ್ನು ಹೀರ್ಲಿಕ್ಕೆ.
ಹಾ ಹ್ಮ್ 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 ಓಕೆ. ಹ್ಮ್ ಹ್ಮ್
ಅದು ಒಂಥರ ಡ್ಯಾಮೇಜು. ಇನ್ನೊಂದು ಎಲೆಗಳಿಗೆ ಕೀಟ ಬರುತ್ತೆ, ಎಫಿಡ್ಸ್ ಅಂತ ಕರಿತೀವಿ.
ಓಕೆ. ಹಾ ಹಾ ಹಾ
ಅದು ಎಲೆಗಳನ್ನು ಸ್ವಲ್ಪ ಮಟ್ಟಿಗೆ ಹಿಂದ್ಗಡೆ ಈ ಸ್ಟಿಕ್ಕಿ ಅಂಟನ್ನು ಮಾಡಿ ಒಂಥರ ಫಂಗಸ್ ಗ್ರೋತನ್ನು ಡೆವಲಪ್ ಮಾಡುತ್ತೆ.
ಹ್ಮ್ ಓಕೆ.
ಅದರ ಕಾಟ ಇದೆ.
ಹ್ಮ್
ರೋಗದಲ್ಲಿ ಬ್ಯಾಕ್ಟೀರಿಯಲ್ ಬ್ಲೈಟ್ ಬರುತ್ತೆ, ಚುಕ್ಕೆ ಚುಕ್ಕೆಯಲ್ಲಿ ಬರುತ್ತೆ, ಎಲೆ ಚುಕ್ಕೆ ರೋಗ ಕೂಡ ಇದೆ, ಅದು ಕೂಡ ಇದೆ.
ಹಾ ಹಾ ಎಲೆ ಚುಕ್ಕೆ ರೋಗ. ಸೊ ಹೇಗೆ ಅದನ್ನ ಅವಾಯ್ಡ್ ಮಾಡೋದು ಹೇಗೆ?
ಒಂದು ನಮ್ಮ ಕ್ಲೀನ್ ಕಲ್ಟಿವೇಶನಿಂದ ಆಲ್ಮೋಸ್ಟ್ ಎಲ್ಲ ಮ್ಯಾನೇಜ್ ಆಗುತ್ತೆ.
ಓಕೆ,
ಇನ್ನೊಂದು ಮಳೆಗಾಲದಲ್ಲಿ ನೀರು ನಿಲ್ಲಿಕ್ಕೆ ಕೊಡಬಾರ್ದು, ನೀರು ನಿಲ್ಲಬಾರ್ದು.
ನೀರ್ ನಿಲ್ಬಾರ್ದು. ಸೊ ಈಗ ಕಿತ್ತಳೆಗೆ ಜಾಸ್ತಿ ನೀರ್ ಬೇಕಾ ಬೇಡವಾ?
ಇದಕ್ಕೆ ಒಂದು ರೀತಿ ಹದವಾದ ನೀರಿನ ಅವಶ್ಯಕತೆ ಇದೆ. ಅತಿ ಹೆಚ್ಚು ಬೇಡ, ಅತಿ ಕಡಿಮೆನೂ ಬೇಡ.
ಹಾ ಓಕೆ.
ಆ ಮಣ್ಣಿಗೆ ಏನು ಬೇಕು ಅಥವಾ ಮಣ್ಣಿಗೆ ಒಂದು ತಂಬುರುಲ್ ಅಂತ ಇರುತ್ತೆ.
ಹ್ಮ್
ನಾವು ನೀರು ಕೊಡಬೇಕಿದ್ರೆ ಯಾವುದೇ ಗಿಡ ಆಗಿರಲಿ ಕೈಯಲ್ಲಿ ಹಿಡಿದು ಒಂದು ಸ್ವಲ್ಪ ಹಿಂಗೆ ಅಕ್ಸಿದಾಗ ಅದು ರಾಡಿನೂ ಆಗಬಾರ್ದು ಅಥವಾ ಒಡಿಲೂಬಾರ್ದು.
ಹ್ಮ್ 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 ಓಕೆ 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 ಅಬ್ಸರ್ವ್ ಮಾಡ್ಬೇಕು ಆತರ.
ಒಂದು ಥರ ಲಾಡ್ ಕಟ್ತೀವಲ್ಲ, ಲಾಡ್ ಹದದ ಇತ್ತು ಅಬ್ಸರ್ವ್ ಮಾಡಿ ಇತ್ತು ಅಂದರೆ ಅಷ್ಟು ನೀರು ಸಫಿಷಿಯೆಂಟ್ ಇರುತ್ತೆ.
ಓಕೆ ಓಕೆ
ಅದರ ಆಧಾರದ ಮೇಲೆ ನಾವು ನೀರನ್ನು ಪರಿಗಣನೆ ಮಾಡ್ಬೋದು.
ಹ್ಮ್ ಹ್ಮ್ ಓಕೆ.
ನಾವು ಎರಡು ದಿನಕ್ಕೆ ಅಥವಾ ಮೂರು ದಿನಕ್ಕೊಮ್ಮೆ ಒಂದು ಹತ್ತು ಲೀಟ್ರ್ ನೀರನ್ನು ಒಂದು ಗಿಡಕ್ಕೆ ನೀಡ್ತೀವಿ.
ಸೊ ಇದನ್ನ ಮಾಡ್ಬೇಕಾದ್ರೆ ಏನಾದ್ರೂ ಥಾಟ್ ಇತ್ತ, ಏನಾದ್ರೂ ಫೇಲ್ಯೂರ್ ಆಗ್ಬಿಟ್ರೆ ಹೇಗೆ ಏನು ಅನ್ನೋದೇನಾದ್ರೂ?
ಇದರ ಫಸ್ಟ್ ಥಾಟ್ ಇರೋದು ಅಂತಂದರೆ ಕಮರ್ಷಿಯಲ್ ಮಾಡ್ಬೇಕನ್ನೋದು ಒಂದು ಆಸೆ ಇತ್ತು.
ಓಕೆ,
ಎರಡನೇದು ಫೇಲ್ ಆಗುತ್ತೋ ಇರುತ್ತೋ ಅದು ಲಕ್ ಅಥವಾ ನಸೀಬ್ ಅಂತ ಕರಿಬೋದು.
ಇದ್ದೇ ಇರುತ್ತೆ. ಓಕೆ.
ಸೊ ಆಗ ಅದ್ರ ಬಗ್ಗೆ ಯಾವುದು ಥಾಟ್ ಇಲ್ಲ ಆಗಿತ್ತು.
ಹ್ಮ್
ಜಸ್ಟ್ ಬಂದರೆ ಬಂತು, ಬಂದಿಲ್ಲ ಅಂತಂದರೆ ಮತ್ತೆ ಬೇರೆ ಅಡಿಕೆಗೆ ಶಿಫ್ಟ್ ಆಗೋಣ ಅಂತ ಪ್ಲ್ಯಾನ್ ಕೂಡ ಇತ್ತು.
ಓಕೆ, ಸೊ ಹೋಪ್ಫುಲಿ ಸಕ್ಸಸ್ಫುಲಿ ಆಗಿದೆ, ಈಗ ಸಕ್ಸಸ್ ಆಗಿದೆ.
ಈ ವರ್ಷ ಸಕ್ಸಸ್ ಆಗಿದೆ ಆಗಿದೆ
ಸೊ ಈ ವರ್ಷ ಎಷ್ಟು ಈಲ್ಡ್ ಸಿಕ್ಕಿದೆ ನಿಮ್ಗೆ?
ಆಲ್ಮೋಸ್ಟ್ ಒಂದು ನಾಲ್ಕರಿಂದ ಐದು ಕ್ವಿಂಟಲ್ ಸಿಕ್ಕಿದೆ.
ಹಾ ಓಕೆ, ಮೊದಲನೇ ಬೆಳೆ, First time.
ಇದು ಮೊದಲನೇ ಬೆಳೆ, ಕಮರ್ಷಿಯಲ್ ಬಂದಿರೋದು ಫಸ್ಟ್ ಟೈಮು. ಹೋದ ವರ್ಷ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಮಾತ್ರ ಬಂದಿತ್ತು.
ಹ್ಮ್ ಜಾಸ್ತಿ ಬಂದಿದೆ.
ಈ ವರ್ಷ ಅದರ ಹತ್ತು ಪಟ್ಟು ಜಾಸ್ತಿ ಬಂದಿದೆ ಬಂದಿದೆ.
ಸೊ ಎಷ್ಟಕ್ಕೆ ಸೇಲ್ ಮಾಡಿದ್ರಿ, ಎಲ್ಲಿಗೆ ಸೇಲ್ ಮಾಡಿದ್ರಿ?
ನಮ್ಮ ಲೋಕಲಲ್ಲಿ ಸೂಪರ್ ಮಾರ್ಕೆಟ್ ಇದೆ, ಟಿ ಎಸ್ ಎಸ್ ಮತ್ತು ಟಿ ಎಮ್ ಎಸ್ ಅಂತೇಳಿ.
ಹ್ಮ್ ಹ್ಮ್
ಅಲ್ಲಿಗೆ ನಾವು ರೆಗ್ಯುಲರ್ಲಿ ಮೊದಲೇ ಬುಕ್ ಮಾಡ್ಕೊಳ್ತಿದ್ವಿ, ನಮ್ಮ ಹಣ್ಣು ಇವತ್ತು ಬರುತ್ತೆ, ನೀವು ಬೇರೆ ಯಾವುದೇ ಇಂಡಿಯನ್ ತಗೊಳ್ಬೇಡಿ ಅಂತೇಳಿ.
ಓಕೆ. ಹ್ಮ್ ಹ್ಮ್ ಕೆಜಿಗೆ ಎಷ್ಟು ಕೊಟ್ಟಿದ್ದಾರೆ?
ಕೆ ಜಿಗೆ ಪ್ರತಿ ಕೆ ಜಿಗೆ ನಲವತ್ತರಿಂದ ಐವತ್ತು ರೂಪಾಯಿ ಒಳಗಡೆ. ಕೆಲವು ಬಾರಿ ನಲವತ್ತೆರಡು ಸಿಕ್ಕಿದೆ, ನಲವತ್ತೆಂಟು ಸಿಕ್ಕಿದೆ, ನಲವತ್ತೈದು ಇದೆ.
ಹಂಗೆ ಸಿಕ್ಕಿದೆ. ಓಕೆ. ಹ್ಮ್ ಹ್ಮ್
ಸೊ ಆ ರೇಂಜಲ್ಲಿ ನಲವತ್ತರಿಂದ ಐವತ್ತು ರೂಪಾಯಿ ಸಿಕ್ಕಿದೆ ಸಿಕ್ಕಿದೆ.
ಸಿಕ್ಕಿದೆ. ಓಕೆ, ಈಗ ಸಸಿ ತರುವಾಗ ಎಷ್ಟು ಖರ್ಚಾಯ್ತು ನಿಮಗೆ?
ಸಸಿಗೆ ಒಂದು ಸಸಿಗೆ ಅವರು ನೂರು ರೂಪಾಯಿನ ಚಾರ್ಜ್ ಮಾಡಿದರು, ಒಂದಕ್ಕೆ ನೂರು ರೂಪಾಯಿ.
ಒಂದಕ್ಕೆ ನೂರು ರೂಪಾಯಿ. ಸೊ ನೂರ್ ಸಸಿ ತಂದಿದ್ದೀರಾ?
ನೂರು ಸಸಿ ತಂದಿದ್ದೀನಿ.
ಹ್ಮ್
ಪ್ಲಸ್ ಅವ್ರ ಟ್ರಾನ್ಸ್ಪೋರ್ಟೇಷನ್ ಅಂತೇಳಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಬಿದ್ದಿದೆ.
ಬಿದ್ದಿದೆ. ಓಕೆ, ಒಂದ್ ಸಸಿಗೆ ಬಿದ್ದಿದೆ.
ಅಲ್ಲಿಗೆ ಒಂದು ನೂರ ಇಪ್ಪತ್ತರಿಂದ ನೂರ ಮೂವತ್ತು ರೂಪಾಯಿ ಲೆಕ್ಕಕ್ಕೆ ಒಂದು ಸಸಿ ಬಿದ್ದಿದೆ.
ಹ್ಮ್ ಹ್ಮ್
ಇಲ್ಲಿ ಬಂದು ನಾವು ಅದನ್ನು ಕುಳಿ ಮಾಡಿ ಅದಕ್ಕೆ ಸಪ್ರೇಟ್ ಇದಕ್ಕೆ ಬೆಡ್ ಮಾಡಿ ಮಲ್ಚಿಂಗ್ ಶೀಟನ್ನು ಅಳವಡಿಕೆ ಮಾಡಿದ್ದೀವಿ.
ಸೊ ಬೆಡ್ಡಿಂಗ್ ಮಾಡಿದ್ರ ಇದಕ್ಕೆ? ಏನ್ ಬೇಡ
ಕನಿಷ್ಠ ಒಂದು ಮೂರರಿಂದ ಮೂರು ನಾಲ್ಕು ವರ್ಷ ಮಲ್ಚಿಂಗ್ ಶೀಟ್ ಬರುತ್ತೆ.
ಬರುತ್ತೆ.
ಬಟ್ ಮೂರು ವರ್ಷ ಆದಮೇಲೆ ಒಂದ್ಸಲ ಚೇಂಜ್ ಮಾಡ್ಕೊಳ್ಳೋದು ಭಾಳ ಉತ್ತಮ. ಯಾಕೆಂದರೆ ಮಲ್ಚಿಂಗ್ ಶೀಟಿನ ಗುಣ ಹಾಳಾಗ್ತಾ ಹೋಗುತ್ತೆ.
ಸೊ ಅದು ಅಂದ್ರೆ ಕಂಪಲ್ಸರಿ ಅದು ಮಲ್ಚಿಂಗ್ ಶೀಟ್ ಅಲ್ಲೇ ಇರ್ಬೇಕಾ?
ಮಲ್ಚಿಂಗ್ ಶೀಟ್ ಇದ್ದರೆ ಒಳ್ಳೇದು.
ಒಳ್ಳೇದು.
ಯಾಕೆಂತಂದರೆ ಒಂದು ಕಳೆಗಳನ್ನ ಕಂಟ್ರೋಲ್ ಮಾಡುತ್ತೆ, ಬೇಸಿಗೆಯಲ್ಲಿ ಮಾಯಿಶ್ಚರ್ನ ತುಂಬ ಚೆನ್ನಾಗಿ ರಿಟೈನ್ ಮಾಡುತ್ತೆ, ಮತ್ತು ಮಳೆಗಾಲದಲ್ಲಿ ಎಕ್ಸೆಸ್ ವಾಟರ್ ಏನು ಬರುತ್ತೆ ನೀಟಾಗಿ ಹರಿದು ಹೋಗುತ್ತೆ.
ಹಾ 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 ಇಟ್ಕೊಳ್ಳುತ್ತೆ. ಓಕೆ ಓಕೆ
ಬಟ್ ಇದರ ನೀವು ಆದಾಯವನ್ನು ಏನಾದ್ರು ಬೇರೆ ಕ್ರಾಪ್ ಜೊತೆ ಕಂಪೇರ್ ಮಾಡ್ತೀನಿ ಅಂತಂದರೆ ಯಾವ ಬೆಳೆಗೆ ಕಂಪೇರ್ ಮಾಡ್ತೀನಿ ಅನ್ನೋದು ಭಾಳ ಮುಖ್ಯ.
ಓಕೆ
ಇದರ ಆದಾಯವನ್ನು ನೀವು ಹೇಗೆ ಕನ್ಸಿಡರ್ ಮಾಡ್ತೀನಿ ಅಂದರೆ, ಅಡಿಕೆಗೆ ಮಾಡಿದ್ರೆ ಅಡಿಕೆಯ ಅಷ್ಟು ಈಲ್ಡ್ ಇದು ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಚಾನ್ಸೇ ಇಲ್ಲ.
ಚಾನ್ಸೇ ಇಲ್ಲ.
ಇದು ಮತ್ತೆ ವರ್ಷಕ್ಕೆ ಒಂದೇ ಬೆಳೆ, ಅಕ್ಟೋಬರ್ ಅಥವಾ ನವಂಬರ್ ಎಂಡಲ್ಲಿ ಏನಿದೆ ಅಕ್ಟೋಬರ್ ಬಿಟ್ವೀನಲ್ಲಿ ಮಾತ್ರ ಹಾರ್ವೆಸ್ಟಿಂಗ್ ಬರುತ್ತೆ.
ಒಂದೇ ಬೇಳೆ. ಹ್ಮ್
ಅದು ಬಿಟ್ಟರೆ ಮತ್ತು ಟೋಟಲ್ ಒಂದು ವರ್ಷ ಗ್ಯಾಪ್ ಇರುತ್ತೆ.
ಹ್ಮ್ ಹ್ಮ್
ಸೊ ವರ್ಷಕ್ಕೆ ಒಂದು ಬೆಳೆ. ಸೊ ಹಾಗಾಗಿ ಇಲ್ಲಿ ನಾವು ನಿರೀಕ್ಷೆ ಮಾಡ್ದಂಗೆ ಈಗ ನೂರು ಗಿಡಕ್ಕೆ ಐದು ಕ್ವಿಂಟಲ್ ಬಂದಿದೆ.
ಹ್ಮ್
ಮುಂದಿನ ದಿನದಲ್ಲಿ ಅಷ್ಟು ಗಿಡಕ್ಕೂ ಬಂದರೆ ಅಮ್ಮಮ್ಮ ಅಂದರೆ ಒಂದರಿಂದ ಒಂದು ಕಾಲು ಟನ್ ತೆಗಿಬೋದು.
ತೆಗಿಬೋದು.
ಅಂದರೆ ಪರ್ ಪ್ಲ್ಯಾಂಟಿಗೆ ಹತ್ತರಿಂದ ಹದಿನೈದು ಕೆ ಜಿ ಅವರೇಜ್ ಇಟ್ಕೊಂಡ್ರೆ ಸೊ ಒಂದು ಗಿಡದಿಂದ ನಮಗೆ ಎರಡು ನೂರಿಂದ ಎರಡು ನೂರೈದು ರೂಪಾಯಿ ಆದಾಯ ಸಿಗುತ್ತೆ.
ಹ್ಮ್ ಅಷ್ಟೇ ಒಂದ್ ಗಿಡದಿಂದ.
ಅದು ಅದು ಒಂದು ಗಿಡದಿಂದ ಒಂದು ಗಿಡದಿಂದ ಅಂದರೆ ನೂರು ಗಿಡ ಅಂತಂದರೆ ಆಲ್ಮೋಸ್ಟ್ ಒಂದು ಎರಡು ಲಕ್ಷ ಹತ್ತತ್ರ ಆಗ್ಬೋದು ವರ್ಷಕ್ಕೆ.
ಹ್ಮ್ ಆಗಬಹುದು. ಓಕೆ,
ಐವತ್ತು ಪರ್ಸೆಂಟ್ ಮಿನಿಮಮ್ ಖರ್ಚಿದ್ದೇ ಇರ್ತದೆ.
ಖರ್ಚಿದ್ದೇ ಇರುತ್ತೆ.
ಸೊ ಒಂದು ಲಕ್ಷ ನೆಟ್ ಉಳಿಯುತ್ತೆ. ಸೊ ಬೇರೆ ಯಾವ ಬೆಳೆಗೆ ಒಂದು ಲಕ್ಷ ಉಳಿಯುತ್ತೆ ಕಂಪೇರ್ ಮಾಡಿದಾಗ ಆಲ್ಮೋಸ್ಟ್ ಕಿತ್ಲೆ ಓಕೆ ಅನ್ಸುತ್ತೆ, ಓಕೆ ಅನಿಸ್ತಾ ಇದೆ.
ಓಕೆ ಅಂತ ಅನ್ಸುತ್ತೆ. ಓಕೆ, ಸೊ ಈಗ ಬೇರೆ ಯಾರಾದ್ರೂ ನಿಮ್ಮ ಭಾಗದಲ್ಲಿ ಈ ತರ ತೋಟ ಮಾಡ್ಬೇಕು, ಕಿತ್ತಳೆ ಬೆಲೆ ಬೆಳಿಬೇಕು ಅಂತ ಇದ್ದವ್ರು ಯಾರಾದ್ರೂ ಇದ್ದು ನಿಮ್ಮನ್ನ ಸಂಪರ್ಕ ಮಾಡ್ಬೇಕು ಅಂದ್ರೆ ನೀವು ಅವರಿಗೆ ಕಂಪ್ಲೀಟ್ ಇದ್ರ ಬಗ್ಗೆ ಐಡಿಯಾಸ್ ಕೊಡ್ತೀರಾ ಹೇಗೆ?
ಹಾಂ, ನಾನು ಅದರ ಬಗ್ಗೆ ಕಂಪ್ಲೀಟ್ ಅವರಿಗೆ ನಾಲೆಜನ್ನು ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ.
ಓಕೆ.
ಆ್ಯಕ್ಚುಲಿ ನಾನು ಓದಿರೋದು ಎಮ್ ಎಸ್ ಸಿ ಆಗಿರೋದಕ್ಕೆ ನನ್ನಲ್ಲಿ ತುಂಬ ಜನ ಒಂದು ರವಿವಾರ ರವಿವಾರ ಯೂಸ್ವಲಿ ಯಾರು ಬಂದೇ ಬರ್ತಾರೆ ನಮ್ಮ ತೋಟಕ್ಕೆ.
ಹಾ ಹಾ ಓಕೆ. ಹಾ ಹಾ ಹ್ಮ್ ಹ್ಮ್
ಸೊ ಡಿಸ್ಕಷನ್ ಯಾರು ಬರ್ತಾರೆ ಅಥವಾ ತೋಟ ನೋಡ್ಲಿಕ್ಕಾರು ಬರ್ತಾರೆ. ಸೊ ಅವ್ರದ್ದೆಲ್ಲ ಕಾಂಟ್ಯಾಕ್ಟ್ ಇಟ್ಕೊಂಡು ನಮ್ಮ ನಮ್ಮದೇ ಒಂದು ಸರ್ಕಲ್ ಡೆವಲಪ್ ಮಾಡ್ತಾ ಇದ್ದೀವಿ.
ಓಕೆ
ಸೊ ಆ ಸರ್ಕಲ್ ಥ್ರೂ ಮಾರ್ಕೆಟಿಂಗ್ ಕೂಡ ಟ್ರೈ ಮಾಡ್ತಾ ಇದ್ದೀವಿ. ಮುಂದಿನದಲ್ಲಿ ಎಲ್ಲರೂ ಒಗ್ಗಟ್ಟಾದರೆ ಅದ್ರ ಕೂಡ ನಾವು ಮಾಡ್ಲಿಕ್ಕೆ ಸಿದ್ಧರಿದ್ದೀವಿ.
ಓಕೆ ಸೊ ನೆಕ್ಸ್ಟ್ ಬಂದು ಪೇರ್ಲೆ ಹಾಕಿದೀರಾ, ಪೇರ್ಲೆಗೆ ಹೋಗೋಣ.
ಪೇರ್ಲೆ ಇದೆ,
ಸೊ ಇದು ಯಾವ ತಳಿಯ ಪೇರ್ಲೆ?
ಇದು ಜಿ ವಿಲಾಸ್ ಅಂತ ಕರಿತೀವಿ, ವಿಲಾಸ್ ಅಂತೇಳಿ.
ಜಿ ವಿಲಾಸ್.
ಆ್ಯಕ್ಚುಲಿ ನಾನು ಇದನ್ನು ತಂದಿರೋದು ಹುಕ್ಕೇರಿಯಿಂದ, ಬೆಳಗಾವಿ ಜಿಲ್ಲೆ.
ಹಾ ಹಾ ಹುಕ್ಕೇರಿ, ಬೆಳಗಾವಿ.
ಹಾಂ, ಅಲ್ಲೊಬ್ಬರು ಒಂದು ಐದು ಎಕರೆ ಪ್ಲಾಟ್ ಮಾಡಿದರು.
ಹಾ ಹಾ ಹ್ಮ್
ಆ ಪ್ಲಾಟನ್ನು ನೋಡಿಕೊಂಡು ಅವರೇನು ಸ್ವತಃ ನರ್ಸರಿ ಕೂಡ ಮಾಡಿದರು. ಅವರಿಂದ ಒಂದು ಸ್ವಲ್ಪ ಐಡಿಯಾ ತಗೊಂಡು ಇಲ್ಲಿ ಹಚ್ಚಿದ್ದೀನಿ.
ಯಾಕೆ ಇದೇ ತಳಿ ಬೇಕು ಅಂತ ಅನ್ಸ್ತು ನಿಮ್ಗೆ? What special in this ಇದು?
ಅಂದರೆ ಮಾರ್ಕೆಟಲ್ಲಿ ಮೂರ್ನಾಲ್ಕು ತಳಿಗಳಿದೆ.
ಹ್ಮ್
ಈಗ ಸದ್ಯದಲ್ಲಿ ಜಿ ವಿಲಾಸ್ ಅಂತ ಪ್ರಚಾರದಲ್ಲಿದೆ, ತೈವಾನ್ ವೈಟು, ತೈವಾನ್ ರೆಡ್ ಇದೆ.
ಹ್ಮ್ ಹ್ಮ್ ಸೊ ಈ ತಳಿ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ನೀವು?
ಆ್ಯಕ್ಚುಲಿ ಇದನ್ನು ನಾನು ನೋಡಿರೋದು ಟೇಸ್ಟ್ ನೋಡಿದೆ, ಟೇಸ್ಟ್ ಹಾಂ ತುಂಬ ಚೆನ್ನಾಗಿತ್ತು.
ಟೇಸ್ಟ್.
ಆ್ಯಕ್ಚುಲಿ ನಾನು ಬೆಳಗಾವಿಗೆ ಬೇರೆ ಒಂದು ಕೆಲಸಕ್ಕೆ ಹೋದಾಗ ರೋಡ್ ಸೈಡಲ್ಲಿ ಕಂಡಿರುತ್ತೆ ಒಂದು ಪ್ಲಾಟ್ ಇದೆ.
ಓಕೆ. ಹಾ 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 ಹಾ
ಆ ಪ್ಲಾಟಲ್ಲಿ ಅವರು ಭೇಟಿ ಕೊಟ್ಟಾಗ ಅವ್ರ ಮನೆಗೆ ಕರ್ಕೊಂಡೋಗಿ ಅದನ್ನ ಹಣ್ಣು ಕಟ್ ಮಾಡಿ ಟೇಸ್ಟ್ ತೋರಿಸಿ, ಟೇಸ್ಟ್ ಮಾಡಿದ್ಮೇಲೆ ಹಚ್ಚಲೇಬೇಕು ಅಂತ ಅನ್ಸ್ಬಿಡ್ತು.
ಓಕೆ.
ಆನ್ ಸ್ಪಾಟ್ ಡಿಸಿಷನ್ ತಗೊಂಡು ಅಲ್ಲಿಂದ ನೂರು ಗಿಡ ತಂದು ಅದೇ ಗಾಡಿಯಲ್ಲಿ ತಗೊಂಡು ತಂದು ಹಚ್ಚಿದ್ದು.
ಓಕೆ.
ಇದ್ರ ಸ್ಪೇಸಿಂಗ್ ಕೂಡ ಸೇಮ್ ಇದೆ, ಏಟ್ ಬೈ ಟ್ವೆಲ್ ಇದೆ.
ಏಟ್ ಬೈ ಟ್ವೆಲ್
ಗಿಡದಿಂದ ಗಿಡಕ್ಕೆ ಏಟ್ ಫೀಟ್ ಇದೆ, ಸಾಲಿಂದ ಸಾಲಿಗೆ ಹನ್ನೆರಡು ಫೀಟ್ ಇದೆ.
ಹೈಟ್ ಆಗಲ್ಲ.
ಹೈಟ್ ಆಗುತ್ತೆ, ರೆಗ್ಯುಲರ್ ಆಗಿ ನಾವು ಪ್ರೂನಿಂಗ್ ಮಾಡ್ತಾ ಪ್ರೂನಿಂಗ್ ಮಾಡ್ತಾ ಈಲ್ಡ್ ಜಾಸ್ತಿ ಆಗುತ್ತೆ.
ಮಾಡ್ತಾನೆ ಪ್ರೂನಿಂಗ್ ಮಾಡಿದಷ್ಟು ಈಲ್ಡ್ ಜಾಸ್ತಿ
ಮತ್ತೆ ನಾವು ಓವರ್ ಆಲ್ ಗ್ರೋತ್ ಅನ್ನು ಮೇಂಟೈನ್ ಮಾಡಬಹುದು, ತುಂಬಾ ಹೈಟ್ ಆಗಲ್ಲ, ಒಂದೇ ಹಂತಕ್ಕೆ ಮೇಂಟೈನ್ ಮಾಡಬಹುದು.
ಓಕೆ.
ಆಕ್ಚುಲಿ ನನಗಿದು ಪೇರ್ಲೆ ಅನ್ಸಿದ್ದು ಅಂದ್ರೆ ನಮ್ಮ ಸಿರ್ಸಿಗೆ ಅಷ್ಟು ಸೂಕ್ತ ಅಲ್ಲ ಅಲ್ಲ ಯಾಕೆಂದ್ರೆ ಇದು ಡ್ರೈ ಬೆಲ್ಟ್ ಕ್ರಾಪ್.
ಅಲ್ಲ
ಅಲ್ಲಿ ವರ್ಷಕ್ಕೆ ಎರಡು ಬೆಳೆ ನಿಕ್ಕಿ ಸಿಗುತ್ತೆ ಅಲ್ಲಿ ಬೆಳಗಾವಿ ಅಥವಾ ಧಾರವಾಡ ಡ್ರೈ ಬೆಲ್ಟ್ ಏನ್ ತಗೊಂಡ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಆಕ್ಚುಲಿ ನಮ್ಮ ಸಿರ್ಸಿ ಏನಿದೆ ಮಲೆನಾಡು ಕ್ಲೈಮೇಟ್, ಉತ್ತರ ಕನ್ನಡ ಮಿನಿಮಮ್ ಮೂರು ತಿಂಗಳ ಮಳೆ ಇರುತ್ತೆ, ಹೆವಿ ಮಳೆ ಇರುತ್ತೆ.
ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಉತ್ತರ ಕನ್ನಡ
ಸೊ ಮಳೆಗಾಲದಲ್ಲಿ ನಮ್ಮಲ್ಲಿ ಗ್ರೋತ್ ಇಲ್ಲ.
ಇಲ್ಲ.
ಮತ್ತೆ ಈಗ ನವೆಂಬರ್ ಟು ಜನವರಿಯಿಂದ ತುಂಬಾ ಚಳಿ ಬೀಳುತ್ತೆ, ಮತ್ತೆ ಗ್ರೋತ್ ಸ್ಟಾಪ್ ಆಗುತ್ತೆ ಸ್ಟಾಪ್ ಆಗುತ್ತೆ.
ಸೊ ಒಂದೇ ಕ್ರಾಪ್
ಒಂದೇ ಕ್ರಾಪ್ ನನಗೆ ಸಿಗ್ತಾ ಇದೆ. ಮತ್ತೆ ನನಗೆ ಇದ್ರ ಪ್ರೂನಿಂಗ್ ಟೈಮು ಅವರಿಗೂ ನಮಗೂ ತುಂಬಾ ವ್ಯತ್ಯಾಸ ಆಗುತ್ತೆ.
ಓಕೆ.
ಅವರು ಮೇದಲ್ಲೇ ಮಾಡ್ಬಿಡ್ತಾರೆ, ಮಾಡ್ತಾರೆ.
ಮೇನಲ್ಲಿ ಮಾಡ್ತಾರೆ.
ಬಟ್ ನಮ್ಮಲ್ಲಿ ಮೇದಲ್ಲಿ ಮಾಡಿದ್ರೆ ಮಳೆಗಾಲಕ್ಕೆ ಸಿಕ್ಕು ಟೋಟಲ್ ಕೊಳೆ ರೋಗ ಬರುತ್ತೆ.
ಓಕೆ.
ಸೊ ನಾನ್ ಕಂಡ್ಕೊಂಡಿರೋದು ಸದ್ಯಕ್ಕೆ ಅಕ್ಟೋಬರ್ ತಿಂಗಳಲ್ಲಿ. ಸೊ ಇಲ್ಲಿ ಮೂರ್ ಹಂತದಲ್ಲಿ ನಾನೀಗ ಪ್ರೂನಿಂಗ್ ಮಾಡಿದ್ದೀನಿ. ಒಂದು ಅಕ್ಟೋಬರ್ ಮಾಡಿದ್ದೀನಿ, ಒಂದು ನವೆಂಬರ್ ಮಾಡಿದ್ದೀನಿ, ಇನ್ನೊಂದು ಮೇ ಮಾಡಿದ್ದೀನಿ.
ಓಕೆ.
ಮೇ ಪ್ಲಾಟ್ ಈ ಕಡೆ ಇದೆ, ಮೇದಲ್ಲಿ ಮಾಡಿ ಹೈಟ್ ಇದೆ.
ಇದು ಮೇ ಅಲ್ಲಿ ಹೈಟ್ ಇದೆ, ಅದು
ಮೇದಲ್ಲಿ ಮಾಡೋದ್ರಿಂದ ಗ್ರೋತ್ ಚೆನ್ನಾಗಿ ಬಂದಿದೆ, ಹೈಟ್ ಇದೆ, ಬಟ್ ಗಿಡಗಳಿಗೆ ಅಫೆಕ್ಟ್ ಆಗಿಲ್ಲ, ಇನ್ನೂ ಕೂಡ ಫ್ಲವರಿಂಗ್ ಆಗಿಲ್ಲ ಆಗಿಲ್ಲ.
ಆಗಿಲ್ಲ ಓಕೆ.
ಇದು ಅಕ್ಟೋಬರ್ ಫಸ್ಟ್ ವೀಕ್ ಅಲ್ಲಿ ಮಾಡಿರೋದು, ಫ್ಲವರಿಂಗ್ ತುಂಬಾ ಚೆನ್ನಾಗಿದೆ, ನೀವು ನೋಡ್ಬೋದು, ತುಂಬಾ ಚೆನ್ನಾಗಿ ಫ್ಲವರಿಂಗ್ ಆಗಿದೆ.
ನೋಡ್ತಾ ಇದ್ದೀನಿ, ಓಕೆ.
ಸೊ ಆ ಕಡೆ ಒಂದು ಪ್ಲಾಟ್ ಇದೆ, ನವೆಂಬರ್ ಎಂಡ್ ಅಲ್ಲಿ ಮಾಡಿರೋದು, ಈಗ ಫ್ಲವರ್ ಸ್ಟಾರ್ಟ್ ಆಗಿದೆ.
ಓಕೆ. ಸೊ ಅಕ್ಟೋಬರ್ ಅಲ್ಲಿ ಮಾಡಿರೋದು ಚೆನ್ನಾಗಿ,
ಅಕ್ಟೋಬರ್ ಅಲ್ಲಿ ಮಾಡಿರೋದು ತುಂಬಾ ಚೆನ್ನಾಗಿದೆ. ಮತ್ತೆ ಇದಕ್ಕೀಗ ಸಿಕ್ಸ್ ಮಂತ್ಸ್ ಗ್ರೋತ್ ಬೇಕು, ಫ್ಲವರಿಂಗ್ ಆಗಿ ಫ್ರೂಟ್ ಸೆಟ್ ವರೆಗೆ ಸಿಕ್ಸ್ ಮಂತ್ಸ್ ಬೇಕು.
ಸಿಕ್ಸ್
April to May end coincide ಆಗುತ್ತೆ. ಮಾವಿನ ಹಣ್ಣು ಏನು ಬರುತ್ತಲ್ಲ ಆ ಸೀಸನ್ಗೆ ಬರುತ್ತೆ. ಎಲ್ಲೂ ಕೂಡ ಮಾರ್ಕೆಟ್ ಅಲ್ಲಿ ಪೇರ್ಲೆ ಇರಲ್ಲ, ಇರಲ್ಲ.
ಪೇರ್ಲೆ ಇರಲ್ಲ ಆ ಸೀಸನ್ ಸೊ ಆಗ ಇದು ಬರುತ್ತೆ,
ಆಗ ನನ್ನ ಪೇರ್ಲೆ ಬರುತ್ತೆ. ಲೋಕಲ್ ಸಿರ್ಸಿ ಮಾರ್ಕೆಟಿಗೆ ತುಂಬಾ ಸಫಿಶಿಯಂಟ್ ಖಾಲಿ ಆಗುತ್ತೆ, ಬಟ್ ಹೊರಗಡೆ ಕಳಿಸ್ಲಿಕ್ಕೆ ಹೋದ್ರೆ ಮಾವು ಇರೋದ್ರಿಂದ ಯಾರು ತಗೊಳ್ಳಲ್ಲ, ಲಿಮಿಟೆಡ್ ಸ್ಟಾಕ್ ಇರುತ್ತೆ.
ಖಾಲಿ ಆಗುತ್ತೆ. ತಗೊಳ್ಳಲ್ಲ,
ನಂದು ಕಡಿಮೆ ಸಸಿ ಇರೋದ್ರಿಂದ ಸಿರ್ಸಿ ಮಾರ್ಕೆಟ್ ಅಲ್ಲಿ ಹೋಗುತ್ತೆ.
ಎಷ್ಟು ವರ್ಷ ಆಯ್ತು ಇದು ನಾಲ್ಕು
ಇದು ಈಗ ಹಾಕಿ ನಾಲ್ಕು ವರ್ಷ ಆಯ್ತು. ನಾಲ್ಕು ವರ್ಷ ಆಯ್ತು. ನನಗೆ ಈಲ್ಡ್ ಬರ್ಲಿಕ್ಕೆ ಎರಡೂವರೆ ವರ್ಷ ತಗೊಂಡಿದೆ.
ಓಕೆ.
ಆಕ್ಚುಲಿ ನನಗೆ ಸಸಿ ಕೊಟ್ಟವರು ಆರು ತಿಂಗಳಿಂದ ಫ್ಲವರಿಂಗ್ ಆಗಿದೆ. ಸೊ ಅಷ್ಟು ವೇರಿಯೇಷನ್ ಇದೆ.
ಸೈಜ್ ಯಾವ ತರ ಇರುತ್ತೆ?
ಇಲ್ಲಿ ಮಿನಿಮಮ್ ಅಂದ್ರೆ ಒಂದು ಗಿಡದ ಒಂದು ಕಾಯ್ದು ವೇಟ್ ಮುನ್ನೂರಿಂದ ಐದ್ನೂರು ಗ್ರಾಮ್ ಬರುತ್ತೆ.
ಆಲ್ಮೋಸ್ಟ್ ಅರ್ಧ ಒಂದು ಸೈಜ್
ಆಲ್ಮೋಸ್ಟ್ ಅರ್ಧ ಕೆಜಿ ಸಿಗುತ್ತೆ, ಒಂದು ಸೈಜ್ ಸಿಗುತ್ತೆ. ಮತ್ತೆ ಬಹಳಷ್ಟು ಹೂಗಳು ಅಥವಾ ಕಾಯಿಗಳು ಬರಲ್ಲ. ಯೂಸ್ವಲಿ ಒಂದು ಗಣ್ಣಿಗೆ ಎರಡು ಮಿನಿಮಮ್ ಬಂದಿರುತ್ತೆ. ಇದು ಎರಡನ್ನ ಇಟ್ಟು ಇದನ್ನ ಮಧ್ಯದ ತೆಗೆದುಬಿಟ್ರೆ ಇದು ಎರಡು ಕೂಡ almost three hundred to four hundred gram weigh ಬರುತ್ತೆ. ತುಂಬಾ ಚೆನ್ನಾಗಿ ಕ್ವಾಲಿಟಿ, ತುಂಬಾ ಸ್ವೀಟ್ ಇದೆ, ವೈಟ್ ಇದೆ, ಸೀಡ್ಸ್ ಇದೆ, ಸೀಡ್ಲೆಸ್ ಅಲ್ಲ, ಸೀಡ್ಸ್ ಇದೆ ಇದರಲ್ಲಿ ಇದೆ.
ಇದು ಸೊ ಇದಕ್ಕೆ ಏನೇನ್ ಕೊಡ್ತೀರಿ?
ಇದಕ್ಕೆ ನಾವು ನಮ್ದು ಇನ್ಲೈನ್ ಡ್ರಿಪ್ಪರ್ ಮಾಡಿದ್ವಿ. ನಮ್ದೆಲ್ಲ ತೋಟಕ್ಕೂ ಕೂಡ ಡ್ರಿಪ್ಪರ್ ಬಂದು ಇನ್ಲೈನ್ ಡ್ರಿಪ್ಪರ್ಸ್, ಮಲ್ಚಿಂಗ್ ಶೀಟ್ ಒಳಗಡೆ ಹಾಕಿ ಇನ್ಲೈನ್ ಅನ್ನು ಹಾಕಿದೀವಿ. ರೆಗ್ಯುಲರ್ ಆಗಿ ಇರಿಗೇಷನ್ ಇರುತ್ತೆ, ಎರಡು ಹೊತ್ತು ಮೂರು ದಿನಕ್ಕೊಮ್ಮೆ. ಫರ್ಟಿಗೇಷನ್ ನಾವು ಮೇಂಟೈನ್ ಮಾಡ್ತೀವಿ.
ಏನೇನ್ ಕೊಡ್ತೀರಿ
ಇದರಲ್ಲಿ? ನಾವು ಯೂರಿಯಾ ಮತ್ತೆ ರಾಕ್ ಫಾಸ್ಫೇಟ್ ಏನಿದೆ ಅದನ್ನ ಸಂಯೋಜನೆ ಮಾಡಿ ಕೊಡ್ತೀವಿ.
ಅಂದ್ರೆ ಸ್ವಲ್ಪ ರಾಸಾಯನಿಕ
ರಾಸಾಯನಿಕ ಕೊಡ್ತೀವಿ ನಾವು. ರಾಸಾಯನಿಕ ಮತ್ತೆ ನಮ್ಮಲ್ಲಿ ಏನಾಗುತ್ತೆ, ಲಿಟರ್ ಸಿಗುತ್ತೆ, ಫಾರೆಸ್ಟ್ ಲಿಟರ್ ಸಿಗುತ್ತೆ. ಎವ್ರಿ ಮೇ ಅಥವಾ ಏಪ್ರಿಲ್ ತಿಂಗಳಲ್ಲಿ ನಾವು ಫಾರೆಸ್ಟ್ ಲಿಟರ್ನ ಹಾಕ್ತೀವಿ.
ಅದರದ್ದು ಆರ್ಗ್ಯಾನಿಕ್ ಮಲ್ಚಿಂಗ್ ಆಗುತ್ತೆ. ಇವನ್ ಫಾರ್ಮ ಎರಡು ನಮ್ಮ ತೋಟದಲ್ಲೂ ಇದೆ, ಸ್ವಲ್ಪ ಹೊರಗಡೆಯಿಂದ ತರಿಸ್ತೀವಿ ನಾವು, ಅದನ್ನು ಹಾಕ್ತೀವಿ.
ಹ್ಮ್ ಹ್ಮ್
ಅದ್ರ ಜೊತೆ ರಾಸಾಯನಿಕವನ್ನು ಬಳಸೇ ಬಳಸ್ತೀವಿ.
ಓಕೆ.
ಸೊ ಎರಡು ಮಿಶ್ರಣ ಇದೆ, ಆರ್ಗ್ಯಾನಿಕ್ ಮತ್ತು ರಾಸಾಯನಿಕ ಎರಡು ಮಿಶ್ರಣ ಇದೆ.
ಸೊ ಎಕ್ಸ್ಪೆನ್ಸ್ ಎಷ್ಟು ಬರುತ್ತೆ ಇದ್ರ ಮೇಂಟೆನೆನ್ಸ್
ಸೊ ಆಲ್ಮೋಸ್ಟ್ ವರ್ಷಕ್ಕೆ ಏನಿದೆ ನಾವೊಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಇದಿಷ್ಟಕ್ಕೆ ನಾನು ಖರ್ಚು ಮಾಡ್ತೀನಿ ವರ್ಷಕ್ಕೆ, ಜಸ್ಟ್ ಒಂದು ಪೇರ್ಲೆಗೆ ಅಂತೇಳಿ.
ವರ್ಷಕ್ಕೆ? ಇಲ್ಲಿ ಇದು ಪೇರ್ಲೆಗೆ ಪೇರ್ಲೆಗೆ ಸೊ ನಿಮ್ಗೆ ಕಿತ್ತಳೆ ಮತ್ತೆ ಪೇರ್ಲೆಯಿಂದ ಇಯರ್ಲಿ ಎಷ್ಟು ಇನ್ಕಮ್ ಜನರೇಟ್ ಆಗ್ತಾ ಇದೆ ಹ್ಮ್
ಕಿತ್ತಳೆಯಿಂದ ಈ ವರ್ಷ ಮೂವತ್ತು ಸಾವಿರ ಆಗಿದೆ, ಪೇರ್ಲೆಯಿಂದ ಎಕ್ಸಾಕ್ಟ್ ಮೂವತ್ತು ಸಾವಿರ ಆಗಿದೆ. ಎರಡು ಕೂಡ ಮೂವತ್ತು ಮೂವತ್ತು ಸಾವಿರ ಬಂದಿದೆ, ಅರವತ್ತು ಸಾವಿರ ಸಿಕ್ಕಿದೆ.
ಸೊ ಒಂದು ಅರವತ್ತು ಸಾವಿರ ಸಿಕ್ಕಿದೆ ನಿಮಗೆ.
ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಖರ್ಚಿದೆ, ಮೂವತ್ತು ಸಾವಿರ ನಿಕ್ಕಿ ಉಳಿಯುತ್ತೆ.
ಸೊ ಫಸ್ಟ್ ಹ್ಮ್ ಸಿಕ್ಕಿದೆ. ಸೊ ಇದು ಈಗ ನಿಂಬು ನಿಂಬು ಯಾವ ವೆರೈಟಿ?
ಇದು ಲಿಂಬು. ಇದು ಲಿಂಬು ಬಂದು ಆಲ್ ಸೀಸನ್ ಅಂತ ಕರೀತಾರೆ ಅವರು, ಪ್ರೈವೇಟ್ ನರ್ಸರಿಯಿಂದ ತಂದಿರುವಂಥದ್ದು.
ಓಕೆ. ಸೊ ಎಲ್ಲಾ ಸೀಸನ್ ಅಲ್ಲೂ ಸಿಗುತ್ತೆ.
ಅವ್ರು ಹೇಳುವಂಥದ್ದು ಒಂದು ಸೀಸನಲ್ಲಿ ಫ್ರೂಟಿಂಗ್ ಇರುತ್ತೆ, ಇನ್ನೊಂದು ಅದೇ ಕಂಟಿನ್ಯೂಲಿ ಫ್ಲವರ್ ಇರುತ್ತೆ. ಸೊ ಸ್ವಲ್ಪ ರೆಗ್ಯುಲರ್ ಇರುತ್ತೆ, but through out the year ಸಿಗಲ್ಲ.
ಓಕೆ, ಸಿಗಲ್ಲ, ಹಂಗೆ ಇರುತ್ತೆ.
ಫ್ಲವರ್ ಫ್ರೂಟು ಫ್ಲವರ್ ಫ್ರೂಟ್ ಆಗ್ತಾ ಇರುತ್ತೆ.
ಓಕೆ.
ವರ್ಷಕ್ಕೆ ಎರಡು ಅಥವಾ ಒಂದು ಬೆಳೆ ನಿಕ್ಕಿ ಸಿಗುತ್ತೆ ಅಂತೇಳಿ.
ಹ್ಮ್
ಜಸ್ಟ್ ನಟ್ಟಿ ಮಾಡಿ ಎರಡು ವರ್ಷ ಆಗಿದೆ, ಎರಡು ವರ್ಷ ಆಗಿದೆ.
ಎರಡು ವರ್ಷ ಆಗಿದೆ. ಈ ಕ್ರಾಪ್ ಸಿಕ್ಕಿದೆ ನಿಮ್ಗೆ?
ಈ ವರ್ಷ ಈ ವರ್ಷ ಒಂದು ಕ್ರಾಪ್ ಸಿಕ್ಕಿದೆ.
ಸಿಕ್ಕಿದೆ.
ಸೊ ಅಂದರೆ ಬಹಳ ಮಿನಿಮಮ್ ಒಂದು ಸಾವಿರ ಕಾಯಿ ಮಾತ್ರ ಕೊಯ್ದಿದ್ದೀನಿ.
ಹ್ಮ್ ಓಕೆ.
ಲೋಕಲಲ್ಲಿ ಮೂರರಿಂದ ನಾಲ್ಕು ರೂಪಾಯಿಗೆ ಸೇಲ್ ಆಗಿದೆ. ಅದರಲ್ಲಿ ಸೈಜ್ ಪ್ರಕಾರ ಮತ್ತೆ ಡಿಫ್ರೆಂಟ್ ಆಗ್ತಾ ಹೋಗುತ್ತೆ.
ಹ್ಮ್ ಅದೇ.
ಅವರೇಜ್ ಸೈಜ್ ಬರುತ್ತೆ, ತುಂಬ ಜ್ಯೂಸಿ ಇದೆ, ಮಾರ್ಕೆಟಲ್ಲಿ ಹೋಗುತ್ತೆ.
ಹ್ಮ್ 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 ಓಕೆ.
ಶರ್ಬತ್ ಮಾಡೋರು ಅಥವಾ ಸೋಡಾ ಮಾಡೋರು ತುಂಬ ಲೈಕ್ ಮಾಡ್ತಾರೆ. ಸೊ ಒಂಥರ ಬೇರೆ ಪರಿಮಳ ಬರುತ್ತೆ, ಸೊನೆ ಇದೆ.
ಸೊ ಇಲ್ಲಿದೆ ಅಲ್ಲ, ಇದು ಫ್ರೂಟಿಂಗ್ ಇದೆ ಅಲ್ಲ ಇದರಲ್ಲಿ,
ಹಾಂ, ಫ್ರೂಟಿಂಗ್ ಇದೆ. ಹಾಂ, ಫ್ರೂಟಿಂಗ್ ಇದೆ. ಸೊ ಅಲ್ಲೂ ಕೂಡ ಫ್ರೂಟಿಂಗ್ ಇದೆ.
ಇಲ್ಲಿ ಒಳಗಡೆ ಇದೆ ಕಾಯಿ.
ಮುಳ್ಳಿದೆ, ತುಂಬ ಮುಳ್ಳಿದೆ.
ಸೊ ನೆಕ್ಸ್ಟ್ ಇಯರ್ ನಿಮಗೆ ತುಂಬಾನೇ ಈಲ್ಡ್ ಸಿಗುತ್ತೆ ಅಂತ ನನ್ಗನ್ಸ್.
ಹಾಂ, ಈಲ್ಡ್ ಸಿಗುವಂಥ ಪ್ಲಾಂಟ್ಗಳಿದೆ, ತುಂಬ ಇದೆ. ಆ್ಯಕ್ಚುಲಿ ಇವು ನೂರು ಗಿಡ ಇದೆ, ಹಂಡ್ರೆಡ್ ಪ್ಲಾಂಟ್ಸ್ ಇದೆ.
ಎಷ್ಟು ಹಾಕಿದೀರಾ ಇದು ಇಲ್ಲಿ? ಇದು ಹಂಡ್ರೆಡ್ ಹಾಕಿದೀರಾ? ಓಕೆ. ಸೊ ಇದು ಅದೇ ಡಿಸ್ಟೆನ್ಸ್ ಅಲ್ಲಿ ಹಾಕಿದೀರಾ?
ಇದು ಹತ್ತು ಬೈ ಹತ್ತು ಇದೆ, Ten by ten feet ಇದೆ.
Ten by ten. ಯಾಕೆ ಅಷ್ಟೊಂದು ಡಿಸ್ಟೆನ್ಸ್ ಇದಕ್ಕೆ?
ಸೊ ನಮ್ಮಲ್ಲಿ ಟೋಟಲ್ ಫಾರೆಸ್ಟ್ ಇರುತ್ತೆ.
ಹಾ ಹಾ ಹಾ
ಸೊ ಹಾಫ್ ಬೆಳಗ್ಗೆ ಒಂಬತ್ತು ಗಂಟೆ ಶುರುವಾದರೆ ಮೂರು ಮೂರುವರೆಗೆ ಬಿಸಿಲು ಕಡಿಮೆ ಆಗಿಬಿಡುತ್ತೆ.
ಓಕೆ.
ಸೊ ಲಿಂಬುಗೆಲ್ಲ ತುಂಬ ಜಾಸ್ತಿ ಬಿಸಿಲು ಬೇಕು, ಓಪನ್ ಏರಿಯಾ ಜಾಸ್ತಿ ಬೇಕು.
ಬಿಸಿಲು ಬೇಕು. ಹ್ಮ್ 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 ಓಕೆ.
ಓಪನ್ ಸಿಕ್ಕಿದಂಗೆ ತುಂಬ ಚೆನ್ನಾಗಿ ಕಾಯಿ ಬಿಡುತ್ತೆ. ನಮ್ಮಲ್ಲಿ ಭೂಮಿ ತಂಪಿರುತ್ತೆ ಯಾವಾಗಲೂ, ಸ್ಟ್ರೆಸ್ ಕೊಡಲೇಬೇಕು.
ಹ್ಮ್
ಸೊ ಇವನ್ ಬಯಲುಸೀಮೆ ಅಥವಾ ಉತ್ತರ ಕರ್ನಾಟಕದಲ್ಲಿ ಸ್ಟ್ರೆಸ್ ಕೊಡ್ತಾರೆ.
ಹ್ಮ್
ಸ್ಟ್ರೆಸ್ ಕೊಟ್ಟಾಗ ಮಾತ್ರ ಇದರದ್ದು ಈಲ್ಡ್ ಜಾಸ್ತಿ ಬರುತ್ತೆ. ಸೊ ಇಲ್ಲ ಅಂತಂದರೆ ಜಸ್ಟ್ ವೆಜಿಟೇಟಿವ್ ಗ್ರೋತ್ ಜಾಸ್ತಿ ಆಗುತ್ತೆ.
ಓಕೆ. ಹಾ ಹಾ ಹಾ
ಇದರಲ್ಲಿ ಮೇಜರ್ ಅಂತಂದರೆ ಒಂದು ಲೀಫ್ ಬ್ಲೈಟ್ ಡಿಸೀಸ್ ಇದೆ, ಸ್ಟೆಮ್ ಬೋರರ್ ತುಂಬ ಇದೆ ರೆಗ್ ಇದರಲ್ಲಿ.
ಹ್ಮ್ ಹ್ಮ್ ಇದರಲ್ಲಿ. ಓಕೆ,
ರೆಗ್ಯುಲರ್ ನೀಮ್ ಸ್ಪ್ರೇ ಜೊತೆ ಯಾವ್ದಾದ್ರು ಬೇರೆ ಕೆಮಿಕಲ್ ಸ್ಪ್ರೇ ಮಾಡಿಕೊಂಡ್ರೆ ಕೊಡಲೇಬೇಕು.
ಕೊಡ್ಲೇಬೇಕು. ಒಂದು ನಲವತ್ತೈದು ವೆರೈಟಿ ಹಲ್ಸನ್ನ ಹಾಕಿದ್ದಾರೆ. ಸೊ ನೀವು ಯಾವ್ಯಾವ ವೆರೈಟಿ ಹಾಕಿದ್ದೀರಿ?
ಆ್ಯಕ್ಚುಲಿ ಹಲಸು ವಂಡರ್ ವೆರೈಟೀಸ್, ಅದ್ರ ವಂಡರ್ಫುಲ್ ಫ್ರೂಟ್, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ.
ಹೌದು,
ಸೊ ನಮ್ಮ ಮಲೆನಾಡಿಗೆ ಎಲ್ಲ ವೆರೈಟಿ ಕೂಡ ಸೆಟ್ ಆಗಲ್ಲ ಸೆಟ್ ಆಗಲ್ಲ.
ಸೆಟ್ ಆಗಲ್ಲ. ಹಾ
ಉದಾಹರಣೆಗೆ ಕೋಲಾರ ಮತ್ತು ಬೆಂಗಳೂರು ಬೆಲ್ಟಲ್ಲಿ ಏನಿದೆ ಅಲ್ಲಿ ವೆರೈಟಿಗಳು ಇಲ್ಲಿ ಸೆಟ್ ಆಗಲ್ಲ.
ಹಾ
ಯಾಕೆಂದರೆ ಅಲ್ಲಿ ಟೆಂಪ್ರೇಚರ್ ಇಲ್ಲಿ ಟೆಂಪ್ರೇಚರ್ ತುಂಬ ವ್ಯತ್ಯಾಸ ಇದೆ.
ಓಕೆ.
ಸೊ ನಮ್ಮ ಭಾಗಕ್ಕೆ ಶಿವಮೊಗ್ಗ ಡಿಸ್ಟಿಕ್ ಆಗಿರ್ಬೋದು ಅಥವಾ ಕೇರಳನ್ ಕೋಸ್ಟಲ್ ಬೆಲ್ಟಲ್ಲಿ ಏನಿದೆ ಆ ಥರದ್ದು ಮಾತ್ರ ಸೂಟ್ ಆಗುತ್ತೆ.
ಹಾ ಹ್ಮ್ ಹ್ಮ್ ಸೂಟ್ ಆಗುತ್ತೆ.
ಸೊ ಅದನ್ನು ಸ್ಟಡಿ ಮಾಡಿಕೊಂಡು ಸ್ವಲ್ಪ ಯಾರು ಬೆಳೆದಿದ್ದಾರೆ ಅವ್ರದ್ದು ರಿವ್ಯೂಸ್ ಎಲ್ಲ ನೋಡಿಕೊಂಡು ಒಂದು ನಲವತ್ತೈದು ವೆರೈಟಿ ಹಾಕಿದ್ದೇನೆ.
ಸಿದ್ಧ ಹಲ್ಸ್ ಹಾಕಿದೀರಾ?
ಸಿದ್ದು ಹಲಸು ನಮ್ಮಲ್ಲಿ ಬರಲ್ಲ.
ಬರಲ್ಲ.
ಸಿರ್ಸಿಗೆ ಆ್ಯಕ್ಚುಲಿ ಸಿದ್ದು ಹಲಸು ಬರಲ್ಲ. ಸಿದ್ದು ಆಗಿರ್ಬೋದು, ಶಂಕರ ಆಗಿರ್ಬೋದು, ಲಾಲ್ಬಾಗ್ ಮಧುರ ಅಂತಿದೆ, ತುಂಬ ಟೇಸ್ಟ್ ಬರುತ್ತೆ.
ಬರಲ್ಲ. ಹ್ಮ್ ಹ್ಮ್ ಬರಲ್ಲ. ಹ್ಮ್
ನಮ್ಮಲ್ಲಿ ಬರಲ್ಲ, ಯಾಕೆಂದರೆ ನಮ್ಮಲ್ಲಿ ಡಿಸೀಸ್ ಜಾಸ್ತಿ.
ಓಕೆ.
ಸೊ ಅದಕ್ಕೆ ಕೊಳೆ ರೋಗ ಬರುತ್ತೆ. ಸೊ ನಾವು ಹಾಕಿರೋದು ಇಲ್ಲಿ ರುದ್ರಾಕ್ಷಿ ಎಲ್ಲೋ ಮತ್ತು ರುದ್ರಾಕ್ಷಿ ರೆಡ್ ಇದೆ, ಮತ್ತು ಭದ್ರಾವತಿ ಎಲ್ಲೋ ಅಂತಿದೆ, ಖಾನಾಪುರ ಇದೆ, ಮಲೇಷಿಯನ್ ಡಾರ್ಫ್ ಹಾಕಿದ್ದೀನಿ, ಅದು ಬರಬಹುದು.
ಹಾ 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 ಹ್ಮ್ ಈ ಮಲೇಷಿಯನ್ ಡ್ವಾರ್ಫ್ ಅಂತ ಬರುತ್ತಲ್ಲ ಅದನ್ನ? ಓಕೆ. ಈ ಗಮ್ಲೆಸ್, ಸೀಡ್ಲೆಸ್.
ಗಮ್ಲೆಸ್ ಇದೆ, ಸೀಡ್ಲೆಸ್ ಇದೆ, ಖಾನಾಪುರ ಅಂತೇಳಿ ಬೆಸ್ಟ್ ವೆರೈಟಿ ಬೆಳಗಾವಿ ಜಿಲ್ಲೆದು ಅದು ಇದೆ.
ಓಕೆ. ಹ್ಮ್ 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 ಓಕೆ.
ಹಾಗೆ ಬೇರೆ ಬೇರೆ ವೆರೈಟಿಗಳಲ್ಲಿ ಚಂಪಡ್ಕ ಇದೆ, ಮಂಕಾಳ್ ರೆಡ್ ಇದೆ.
ಹಾ ಹಾ ಹ್ಮ್ ಓಕೆ.
ಮಂಕಾಳ್ ರೆಡ್ ತುಂಬ ಚೆನ್ನಾಗಿದೆ, ಹಾಂ ಇಲ್ಲಿಗಾಗುತ್ತೆ.
ಸೊ ಇಲ್ಲಿಗೆ ಆಗ್ ಬರುತ್ತೆ ಅದು
ಸೊ ಇವೆಲ್ಲ ಜಸ್ಟ್ ಟ್ರಯಲ್ ಬೇಸಿಸಲ್ಲಿದೆ.
Trial basis.
ನನ್ನೊಂಥರ ಹಾಬಿ ಇದೆ, ಬೇರೆ ಬೇರೆ ಕಲೆಕ್ಷನ್ಸ್ ಮಾಡ್ಬೇಕಂತೇಳಿ.
ಅಂದ್ರೆ ನೀವು M S C agriculture field ಅಲ್ಲೇ ಇರೋದ್ರಿಂದ ನಿಮ್ಗೊಂದ್ ಸ್ವಲ್ಪ ಐಡಿಯಾ ಇದೆ ಹೇಗ್ ಮಾಡ್ಬೋದು, ಏನ್ ಮಾಡ್ಬೇಕು ಅನ್ನೋದು. ಬಟ್ ತುಂಬಾ ಜನ ಫಾರ್ಮರ್ಸ್ ಅದು ಗೊತ್ತಿರಲ್ಲ.
ಆ್ಯಕ್ಚುಲಿ ಥಿಯರಿಗೂ ಪ್ರಾಕ್ಟಿಕಲ್ಗೂ ತುಂಬ ವ್ಯತ್ಯಾಸ ಆಗುತ್ತೆ ವ್ಯತ್ಯಾಸ ಆಗುತ್ತೆ ನಾವು ಥಿಯರಿಟಿಕಲ್ ಪಾರ್ಟಲ್ಲಿ ಸ್ಟ್ರಾಂಗ್ ಇರ್ತೀವಿ, ಬಟ್ ಪ್ರಾಕ್ಟಿಕಲಿ ಬಂದಾಗ ಫಾರ್ಮರ್ಗಿಂತ ನಾವು ಸ್ವಲ್ಪ ಕಡಿಮೆನೇ ಇರ್ತೀವಿ, ಯಾಕೆಂದ್ರೆ ನಮ್ಗೆ ಎಕ್ಸ್ಪೀರಿಯನ್ಸ್ ಕಡಿಮೆ ಇರುತ್ತೆ.
ತುಂಬಾ ವ್ಯತ್ಯಾಸ ಇದೆ. ಓಕೆ. ಹ್ಮ್ ಕಡಿಮೆ. ಓಕೆ. ಹ್ಮ್
ಸೊ ಈಗ ನಾಲ್ಕು ವರ್ಷದಲ್ಲಿ ಥಿಯರಿಟಿಕಲು ಪ್ರಾಕ್ಟಿಕಲು ತುಂಬ ವ್ಯತ್ಯಾಸ ಆಗುತ್ತೆ.
ಹ್ಮ್
ಸೊ ಎರಡು ಮ್ಯಾನೇಜ್ ಆಗೋದ್ರಿಂದ ನಾವು ಬೇರೆಯವ್ರಿಗೆ ಹೇಳ್ಬೋದು, ಸೊ ಹೀಗೆ ಮಾಡಿದ್ರೆ ಹೀಗೆ ಆಗುತ್ತೆ ಅಥವಾ ಹೀಗೆ ಮಾಡ್ಬೋದು ಅಂತೇಳಿ.
ಹ್ಮ್ ಓಕೆ.
ಯಾಕಂದರೆ ನಾವು ಸಣ್ಣವ್ರು ಇರ್ತೀವಿ, ರೈತರೆಲ್ಲ ಸುಮಾರು ಆಲ್ಮೋಸ್ಟ್ ಏಜ್ ಡೇ ಬರ್ತಿದ್ದಾರೆ, ಯಾರು ಕೂಡ ಯಂಗ್ ಜನ್ರೇಷನ್ ಬರ್ತಾ ಇಲ್ಲ.
ಹ್ಮ್ ಹೌದು.
ಎರಡು ಕಾರಣ ಇರ್ಬೋದು, ಒಂದು ಮನೇಲಿ ಸಪೋರ್ಟ್ ಇರಲ್ಲ, ಸೊ ಇದ್ರ ಇಲ್ಲ agriculture ಇಷ್ಟ ಇರಲ್ಲ.
ಇನ್ನೊಂದು agriculture ಇಷ್ಟ ಇರಲ್ಲ.
ಸೊ ಹಾಗಾಗಿ ನಾವೇನು ಹೇಳ್ತೀವಿ ಹಳಬ್ರು ಕೇಳಲ್ಲ.
ಹ್ಮ್
ಸೊ ನಾವು ಓದಿ ಮಾಡಿರೋದಕ್ಕೆ ಒಂದು ಮಟ್ಟಿಗೆ ಕನ್ವಿನ್ಸ್ ಮಾಡ್ಬೋದು. ಸೊ ಈ ಥರ ಮಾಡಿದ್ರೆ ಮಾತ್ರ ಇದಾಗುತ್ತೆ, ಅಥವಾ ನಂದು ಫಾರ್ಮ್ ಇದೆ, ನಾನು ಮಾಡ್ತಾ ಇದ್ದೀನಿ, ಹೀಗೆ ಮಾಡ್ಬೋದು ಅಂತೇಳಿ ಕನ್ವಿನ್ಸ್ ಮಾಡ್ಬೋದು.
ಓಕೆ. ಸೊ banana ಪ್ಲಾಟ್ ಹೋಗೋಣ ಈಗ.
ಬುಲಾನ ಪ್ಲಾಟಿಗೆ ಹೋಗೋಣ.
ಸೊ ಯಾವ ಬಾಳೆ ಬೆಳೀತಾ ಇದೀರಿ?
ಆ್ಯಕ್ಚುಲಿ ನಾವು ಲಿಂಬು ಕಿತ್ತಳೆ ನೋಡ್ತೀವಿ, ಸಣ್ಣ ಪಾರ್ಟ್ ಅದು.
ಹ್ಮ್ ಹ್ಮ್
ಬಟ್ ನಮ್ಮಲ್ಲಿ ಮೇಜರ್ ಇನ್ಕಮ್ ಅಥವಾ ಕ್ಯಾಶ್ ಕ್ರಾಪ್ ಅಂತಂದ್ರೆ ಅರೆಕಾನೆ.
ಹ್ಮ್ ಅರೆಕ.
ನಾವು ಏನೇ ಮಾಡಿದ್ರು ಕೂಡ agriculture ಅರೆಕಾನಟ್ ಏನಿದೆ highest cash crop.
ಹ್ಮ್ Okay.
So ಅದು ನಮ್ಮದು ಮೇಜರ್ ಫೋಕಸ್.
ಹ್ಮ್
ಸೊ ಇಲ್ಲಿ ಮೇಜರ್ ನಮ್ಮದು ಲೋಕಲ್ ಅಡಿಕೆ ಹಾಕಿದ್ವಿ, ನಮ್ಮ ಮನೆದೇ ಅಡಿಕೆ ಸೆಲೆಕ್ಷನ್.
ಹ್ಮ್ ಹ್ಮ್
ಅಡಿಕೆ ಜನ ಸ್ಪೇಸಿಂಗ್ ಬಂದು ಹತ್ತು ಬೈ ಹತ್ತು ಇದೆ, Ten by ten ಇದೆ.
ten by ten. Okay.
Actually ಅವ್ರದ್ದು ಸ್ಟ್ಯಾಂಡರ್ಡ್ ಏನಿದೆ ನೈನ್ ಬೈ ನೈನ್ ಇದೆ.
ಹ್ಮ್
ಸೊ ಬೇರೆ ಕಡೆ ನೀವು ಉತ್ತರ ಕರ್ನಾಟಕ ಹೋದರೆ ಅಥವಾ ಚಿತ್ರದುರ್ಗ ಆದರೆ ಸಿಕ್ಸ್ ಬೈ ನೈನ್ ಕೊಡ್ತಾರೆ.
ಹ್ಮ್
ನಮ್ಮಲ್ಲಿ ಮಿಶ್ರ ಕ್ರಾಪ್ ಆಗಿ ಕಾಳುಮೆಣಸು ಬೆಳಿತೀವಿ. ಸೊ ಇನಿಷಿಯಲಲ್ಲಿ ಮೂರು ವರ್ಷ ನರ್ಸಿಂಗ್ ಕ್ರಾಪ್ ಬೇಕೇ ಬೇಕು ಅಡಿಕೆಗೆ, ಯಾಕಂದರೆ ಬಿಸಿಲು ಸುಡುತ್ತೆ.
ಹ್ಮ್ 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 ಹ್ಮ್
ಸೊ ಅದಕ್ಕೋಸ್ಕರ ನಾವು ಜಿ ನೈನ್ ಸೆಲೆಕ್ಟ್ ಮಾಡಿದ್ದೀವಿ. ಜಿ ನೈನ್ ಸ್ಪೇಸಿಂಗ್ ಬಂದು ಇಂಟ್ ಅದು ಎರಡು ರೋ ಮಧ್ಯದಲ್ಲಿ ಹಾಕಿದ್ದೀವಿ, ಎರಡು ರೋ ಮಧ್ಯದಲ್ಲಿ.
ಓಕೆ, ಎರಡು ರೋ ಮಧ್ಯದಲ್ಲಿ. ಸೊ ಇದನ್ನ ಬೆಡ್ಡಿಂಗ್ ಮಾಡಿದೀರಾ, ಇದ್ ಕೆಳಗಡೆ ಇದನ್ನ ಹಾಕಿದೀರಾ ಟ್ರಂಚ್ ಮಾಡ್ಕೊಂಡು.
ಆ್ಯಕ್ಚುಲಿ ಅದನ್ನು ಒಂದು ಟ್ರೆಂಚ್ ಮಾಡಿಕೊಂಡು ಟ್ರೆಂಚಲ್ಲಿ ನಾವು ಬಾಳೆ ಹಾಕಿದ್ದೀವಿ.
ಓಕೆ. ಹ್ಮ್
ಬಾಳೆ ಸ್ಪೇಸಿಂಗ್ ಬಂದು five by ten. G nine ತುಂಬ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್
ಇನಿಷಿಯಲ್ ನಾವು ಮೂರು ಕ್ರಾಪನ್ನು ತೆಗಿಬೋದು. ಫಸ್ಟ್ ಕ್ರಾಪ್ ಏನಿದೆ ನಮ್ಮಲ್ಲಿ ಹನ್ನೊಂದರಿಂದ ಹನ್ನೆರಡು ತಿಂಗಳಿಗೆ ಕಟ್ಟಿಂಗ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ.
ಸೊ ಬೇರೆ ಕಡೆ ಹತ್ತು ತಿಂಗಳಿಗೆ ಮುಗಿದೋಗುತ್ತೆ, ಅಂದರೆ ಅಲ್ಲಿ ಟೆಂಪರೇಚರ್ ವೇರಿಯೇಷನ್ ಇರುತ್ತೆ. ಸೊ ಎರಡನೇ ಬೆಳೆಗೆ ನಾವು ಒಂದು ಗಿಡದಿಂದ ಎರಡು ಮರಿ ಬಿಡ್ತೀವಿ.
ಹ್ಮ್
ಸೊ ಫಸ್ಟ್ ಹಾರ್ವೆಸ್ಟ್ ಆದಮೇಲೆ ಎರಡು ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಮತ್ತೆ ಒಂದು ಬಿಡ್ತೀವಿ, ಟೋಟಲ್ ನಾಲ್ಕು ಬೆಳೆ ಸಿಗುತ್ತೆ. ನಮ್ಮಲ್ಲಿ ಅವರೇಜ್ ಬಂದು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ. ಸೊ ನಮ್ಮಲ್ಲಿ ನಲ್ವತ್ತೈದು ಐವತ್ತು ಕೆ ಜಿ ಸ್ವಲ್ಪ ಕಷ್ಟ.
ಮೂವತ್ತು ಕೆ ಜಿ ಕಷ್ಟ. ಸೊ ಚೆನ್ನಾಗ್ ಬಂದಿದೆ ಅಂತ ಅನ್ಕೋತೀನಿ ಸೈಜ್ ಎಲ್ಲ ಎಲ್ಲ ಇಲ್ಲ.
ಇಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ನಮ್ಮದು ಮೇಜರ್ ಕಾನ್ಸಂಟ್ರೇಷನು ಕೊನೆಗಿಂತನೂ ಅಡಿಕೆಗೆ ಏನಿದೆ ಬಯೋಮಾಸ್ ಸಿಗುತ್ತೆ.
ಹಾ ಕರೆಕ್ಟ್,
ಸೊ ಇಲ್ಲಿ ನೀವು ನೋಡಿರ್ಬೋದು, ಅದ್ರ ಮರಿಗಳನ್ನೆಲ್ಲ ಕಡಿದು ಎಲೆ ಕಡಿದು ಅಡಿಕೆ ಗಿಡಕ್ಕೆ ಹಾಕ್ತೀವಿ.
ಇಲ್ಲಿಗೆನೆ. ಹ್ಮ್ ಸೊ ಅಡಿಕೆ ಎಷ್ಟು ವರ್ಷ ಆಗಿದೆ ಹಾಕಿ?
ಸೊ ಇಷ್ಟು ಏರಿಯಾ ಏನಿದೆ ಬಯೋಮಾಸ್ ಡೆವಲಪ್ ಆಗುತ್ತೆ. ಅಡಿಕೆಗೆ ಈಗ ಎಕ್ಸಾಕ್ಟ್ ಮೂರು ವರ್ಷ ಆಗಿದೆ.
ಮೂರು ವರ್ಷ ಆಗಿದೆ.
ಹಾಂ,
ಸೊ ಆಕ್ಚುಲಿ ಚೆನ್ನಾಗಿ ಬಂದಿದೆ. ಮೂರು ವರ್ಷಕ್ಕೆ ಎಷ್ಟು ಹೈಟ್ ಬಂದಿದೆ ಅಂತ ಅಂದ್ರೆ it's really good growth ಅಂತ ಅನ್ಸುತ್ತೆ.
ಮೂರು ವರ್ಷ ತುಂಬ ಚೆನ್ನಾಗಿ ಬರುತ್ತೆ. ಹಾಂ, ಅಂದರೆ ಆ್ಯಕ್ಚುಲಿ ಏನಿದೆ ಅಂದ್ರೆ ಒಂದು ನಮ್ದು ಆರ್ಗ್ಯಾನಿಕ್ ಏನು ಮಲ್ಚಿಂಗ್ ಆಗುತ್ತೆ ಬಾಳೆದು ತುಂಬ ಚೆನ್ನಾಗಿ ಬರುತ್ತೆ.
ಸೊ ಇದಕ್ಕೆ ನೀವು ರಾಸಾಯನಿಕ ಏನ್ ಕೊಡಲ್ಲ, ಕೊಡ್ತಾ ಇದ್ದೀರಾ?
ರಾಸಾಯನಿಕ ಕೊಡ್ತಾ ಇದ್ದೀವಿ, ವರ್ಷಕ್ಕೆ ಅದ್ರದ್ದು ಡೋಸ್ ಏನಿದೆ ಅದನ್ನು ನಾವು ಕೊಡ್ತಾನೆ ಇದ್ದೀವಿ.
ಹ್ಮ್ ಓಕೆ. ಆಕ್ಚುಲಿ ನೋಡಿದೆ ನನ್ ಗೊನೆನೂ ತುಂಬಾ ಚೆನ್ನಾಗಿ ಬಂದಿದೆ, ಹಣ್ಣು ಅಷ್ಟೇ ಸೈಜ್ ಇರ್ಬೋದು ಅಥವಾ ಅದು
ಇದು ಈಗ ಇನ್ನೊಂದು ಟ್ವೆಂಟಿ ಡೇಸ್ ಬೇಕು ಅದು ಹಾರ್ವೆಸ್ಟಿಂಗ್ಗೆ.
ಹಾರ್ವೆಸ್ಟಿಂಗ್ ಚೆನ್ನಾಗಿ ಬರುತ್ತೆ, ಸೈಜ್ ಬರುತ್ತೆ.
ಅಷ್ಟರೊಳಗೆ ತುಂಬ ಇನ್ನೂ ಚೆನ್ನಾಗಿ ಸ್ವಲ್ಪ ಸೈಜ್ ಎಲ್ಲ ಬರುತ್ತೆ ಬರುತ್ತೆ ಸೊ ಮೇಜ್
ಸೊ ಆಲ್ಮೋಸ್ಟ್ ನಿಮ್ದು ಇಯರ್ಲಿ agriculture ಎಷ್ಟು ಸ್ಪೆಂಡ್ ಮಾಡ್ತೀರಿ
agriculture ನಾವು ಒಂದು ಏಳರಿಂದ ಎಂಟು ಲಕ್ಷ ಸ್ಪೆಂಡ್ ಮಾಡ್ತೀವಿ ವರ್ಷಕ್ಕೆ.
ವರ್ಷಕ್ಕೆ? ಆದಾಯ ಎಷ್ಟಿದೆ ನಿಮ್ದು?
ಆದಾಯ ಒಂದು ಹದಿನೈದರಿಂದ ಹದಿನಾರು ಲಕ್ಷ ಟೋಟಲ್ ಬರುತ್ತೆ.
ಸೊ ಫಿಫ್ಟಿ ಪರ್ಸೆಂಟ್ ಖರ್ಚಾಗುತ್ತೆ, ಫಿಫ್ಟಿ ಪರ್ಸೆಂಟ್ ಉಳಿಯುತ್ತೆ.
ಫಿಫ್ಟಿ ಪರ್ಸೆಂಟ್ ಉಳಿಯುತ್ತೆ.
ಓಕೆ. ಸೊ ಫೈನಲಿ ರೈತರಿಗೆ, ನಾಡಿನ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆ್ಯಕ್ಚುಲಿ ಕೃಷಿ ಜೊತೆಗೆ ಕೃಷಿ ಪೂರಕ ಆದಾಯ ಏನು ಹೇಳ್ತೀವಿ ಅಥವಾ ಕೃಷಿ ಪೂರಕ ಬಿಸ್ನೆಸ್ ಏನಿದೆ ಅದನ್ನ ಇಟ್ಕೊಂಡ್ರೆ agriculture well and good.
Okay.
ಯಾಕಂದರೆ agriculture ಅನ್ಸರ್ಟಿನಿಟಿ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಸೊ ಒಂದು ಸೀಸನಲ್ಲಿ ರೇಟ್ ಬರುತ್ತೆ, ಒಂದು ಸೀಸನ್ ಕ್ಲೈಮೇಟ್ ವೇರಿಯೇಷನ್ಸ್ ಆಗುತ್ತೆ.
ಹ್ಮ್
ಸೊ ಎಲ್ಲ ಗಣನೆ ತಗೊಂಡ್ರೆ ಕೃಷಿ ಒಂದು ಜೊತೆ ಆದರೆ ಅದ್ರ ಪೂರಕವಾಗಿ ಬೇರೆ ಉದ್ಯಮ ಮಾಡ್ಬೋದು. ಉದಾಹರಣೆ ಹೈನುಗಾರಿಕೆ ಮಾಡ್ಬೋದು, ಅಥವಾ ವ್ಯಾಲ್ಯೂ ಅಡಿಷನ್ ಯೂನಿಟ್ಗಳನ್ನ ಹಾಕ್ಬೋದು, ಅಥವಾ ಅದ್ರ ಬಿಟ್ಟು ಉಪಕಸುಬು ಬೈ ಪ್ರಾಡಕ್ಟ್ಸ್ ರೆಡಿ ಮಾಡ್ಬೋದು, ಉಪಕಸುಬುಗಳನ್ನು ಮಾಡ್ಬೋದು.
ಹ್ಮ್ ಹ್ಮ್ ಬೈ ಪ್ರಾಡಕ್ಟ್ಸ್ ಮಾಡ್ಬೋದು.
ಉದಾಹರಣೆಗೆ ಆರ್ಗ್ಯಾನಿಕ್ ಮ್ಯಾನ್ಯೂರ್ ಆಗಿರ್ಬೋದು, ಅಥವಾ ಅಡಿಕೆ ಅಥವಾ ತೆಂಗಿನಿಂದ ಹಪ್ಪಳ ಅಥವಾ ಇದು ಪ್ಲೇಟ್ ಏನು ಬರುತ್ತೆ ಅಡಿಕೆ ಹಾಳೆ ಪ್ಲೇಟ್ ಆ ಥರದ್ದು ಮಾಡಿರ್ಬೋದು.
ಹ್ಮ್ ಹ್ಮ್
ಬಟ್ ನಂದೇನಿದೆ agriculture ನಾನು ಕನ್ಸಲ್ಟೇಷನ್ ಮಾಡ್ತೀನಿ. ಯಾಕೆಂದ್ರೆ ನನ್ನ ಬ್ಯಾಕ್ಗ್ರೌಂಡ್ agriculture ಆಗಿರೋದಕ್ಕೆ ಕನ್ಸಲ್ಟೇಷನ್ ಮಾಡ್ತೀನಿ.
ಹೌದು. ಹ್ಮ್
ಕನ್ಸಲ್ಟೇಷನಲ್ಲಿ ಒಂದು ಅಂದರೆ ಬೇರೆ ಬೇರೆ ಇಲಾಖೆಗಳಿಗೆ ಈ ಪ್ರಾಜೆಕ್ಟ್ ರಿಪೋರ್ಟ್ ಬರುತ್ತೆ, ಡಿಫ್ರೆಂಟ್ ಯೂನಿಟ್ಗಳನ್ನ ಸೆಟಪ್ ಮಾಡಲಿಕ್ಕೆ.
ಹ್ಮ್
ಉದಾಹರಣೆಗೆ ಈ ವ್ಯಾಲ್ಯೂ ಅಡಿಷನ್ ಯೂನಿಟ್ ಮಾಡಲಿಕ್ಕೆ ಪ್ರಾಜೆಕ್ಟ್ ರಿಪೋರ್ಟ್ಸ್ ಬೇಕು, ಅಥವಾ ಬೈ ಪ್ರಾಡಕ್ಟ್ ರೆಡಿ ಮಾಡಲಿಕ್ಕೆ ಒಂದು ಯೋಜನಾ ವರದಿ ಬೇಕು, ಅದು ನಾನು ರೆಡಿ ಮಾಡ್ಕೊಡ್ತೀನಿ.
ಹ್ಮ್ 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 ಹೌದು. ಹ್ಮ್ ಹ್ಮ್
ಆ್ಯಕ್ಚುಲಿ ಟೆಕ್ಸಾಕ್ ಅಂತ ಸಂಸ್ಥೆ ಇದೆ ಕರ್ನಾಟಕದ್ದು, ಅದಕ್ಕೆ ಒನ್ ಆಫ್ the ಮೆಂಬರಾಗಿ ಕೆಲಸ ಮಾಡ್ತೀನಿ.
ಓಕೆ. ಕಡೆಯದಾಗಿ ಆ ನಮ್ಮ mannina maga ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ.
Mannina maga ಕಾರ್ಯಕ್ರಮವನ್ನು ಕೇಳಿ ತುಂಬ ಖುಷಿಯಾಯಿತು. ಸೊ ಯಾವ ರೈತರಿದ್ದಾರೆ ಅವ್ರನ್ನ ರಾಜ್ಯಾದ್ಯಂತ ಪ್ರಚಾರವನ್ನು ಕೊಡ್ತಾ ಇದ್ದೀರಿ ಅಥವಾ ಅವ್ರನ್ನ ಪರಿಚಯನ ಮಾಡಿಕೊಡ್ತಾ ಇದ್ದೀರಿ. ಇದು ನಮಗೊಂದು ಹುಮ್ಮಸ್ಸನ್ನು ನೀಡುತ್ತೆ. ನಾವೇನೋ ಒಂದು ಮಾಡ್ತಾ ಇದ್ದರೆ ಒಬ್ಬರು ರೆಕಗ್ನೇಷನ್ ಮಾಡ್ದಂಗಾಯ್ತು. ಸೊ ಆ ರೆಕಗ್ನೇಷನ್ ಮಾಡಿದ್ದಕ್ಕೆ ತಮ್ಮೆಲ್ಲ ಬಳಗಕ್ಕೆ ತಮಗೆ ಕೂಡ ತುಂಬ ಹೃದಯದ ಧನ್ಯವಾದಗಳು.
Thank you so much. ನೋಡಿದ್ರಲ್ಲ ವೀಕ್ಷಕರೇ, ನಾವಿವತ್ತು ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕ್ನ ಹೊಸಳ್ಳಿ ಗ್ರಾಮದಲ್ಲಿರುವಂತಹ ಸುಜಯ್ ರಾಘವೇಂದ್ರ ಭಟ್ ಅವರ ತೋಟದಲ್ಲಿದ್ವಿ. ಬಹಳ ಅದ್ಭುತವಾಗಿ ಅವರು ಕೃಷಿಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಆ ಕೃಷಿಯನ್ನ ಅವ್ರು ಬರೀ ಎಂ ಎಸ್ ಸಿ agriculture ಮಾತ್ರ ಓದಿರೋದಲ್ಲ, ಕೃಷಿಯಲ್ಲೇ ತೊಡಗಿಸ್ಕೊಂಡಿದ್ದಾರೆ. ಸಾಕಷ್ಟು ಜನ ರೈತರಿಗೆ ಅವರು ಕನ್ಸಲ್ಟೇಷನ್ಸ್ ಕೂಡ ಕೊಡ್ತಾರೆ, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನೋ ವಿಚಾರವಾಗಿ. ಇವ್ರ ಬಾಳೆ ತೋಟ, ಅವ್ರ ಅಡಕೆ ತೋಟ ನೋಡಿದ್ರೆ ಗೊತ್ತಾಗುತ್ತೆ ಅದ್ಭುತವಾಗಿ ಬಂದಿದೆ. ಜೊತೆಗೆ ವಿವಿಧ ಆ, ಹಣ್ಣುಗಳನ್ನ ಕೂಡ ಬೆಳೀತಾರೆ. ಸೊ ಪೇರ್ಲೆಯನ್ನ ಅನ್ಸೀಸನ್ ಅಲ್ಲಿ ಬರೋದ್ರಿಂದ ಅವ್ರಿಗೆ ಅತಿ ಹೆಚ್ಚು ಲಾಭ ಸಿಗ್ತಾ ಇದೆ. ಸೊ ಹೀಗೆ ಒಂದಲ್ಲ ಒಂದರಿಂದ ಆದಾಯವನ್ನ ಹೇಗ್ ಕಂಡುಕೊಳ್ಬೇಕು ಅನ್ನೋದನ್ನ ಅವರು ತಿಳಿಸ್ಕೊಟ್ರು. ಸೊ ಈ ಭಾಗದಲ್ಲಿ ಯಾರಾದ್ರೂ ನೀವು ಕಿತ್ಲೆ ಬೆಳಿಬೇಕು ಅನ್ನೋರು ಇತ್ತು ಅಂತಂದ್ರೆ ಅವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಕಾರ್ಯಕ್ರಮದ ಕಡೆಯಲ್ಲಿ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅನ್ನ ಡಿಸ್ಪ್ಲೇ ಮಾಡ್ತೀವಿ, ನೋಟ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಯಶಸ್ವಿ ರೈತನ ಜೊತೆಗೆ mannina maga ಕಾರ್ಯಕ್ರಮದಲ್ಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಪವರ್ ಟಿವಿ, ಇದು ನಿಮ್ಮ ಶಕ್ತಿ.